ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Buttiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಿಮ್ಮ ಹತ್ರ 18,000 ರೂಪಾಯಿ ಇದ್ದರೆ ನೀವು ಮನೆಯಲ್ಲೇ ಈ ಬಿಸ್ನೆಸ್ ಶುರು ಮಾಡ್ಬೋದು. ಆ ಕತೆ ತೊಗೊಂಡು ಬಂದಿದ್ದೀನಿ. ಬನ್ನಿ, ಅದು ಎಂಥ ಬಿಸ್ನೆಸ್ಸು, ಏನಾಗುತ್ತೆ, ಎಷ್ಟು ಲಾಭ ಇದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾನೀಗಿರ್ತಕ್ಕಂಥ ಜಾಗ ಹುಬ್ಬಳ್ಳಿಯ ತಾರಿಹಾಳ ಇಂಡಸ್ಟ್ರಿ ಅಂತ ಹೇಳ್ತಾರೆ. ಬ್ಯಾಂಕ್ ಸರ್ಕಲ್ಲು. ನನ್ನ ಹಿಂದೆ ಕಾಣ್ತಾ ಇದೆ Prasad Enterprises ಅಂತ. Prasad Enterprises 30 ವರ್ಷಗಳಿಂದ ತನ್ನ ಬಿಸ್ನೆಸ್ಸಿನ ಛಾಪನ್ನು ಮೂಡಿಸಿದೆ ಮತ್ತು ನಂಬಿಕೆಗೆ ಅರ್ಹವಾದ ಕಂಪನಿ ಅನ್ನೋ ಒಳ್ಳೆಯ ಹೆಸರು ಗಳಿಸಿದೆ. ಬನ್ನಿ, ಅದರ ಕತೆ ಹೇಳ್ತೀನಿ. 18,000 ರೂಪಾಯಿದಲ್ಲಿ ಏನು ಬಿಸ್ನೆಸ್ ಅನ್ನೋ ಕುತೂಹಲ ನಿಮಗೂ ಇದೆ ಮತ್ತು ನನಗೂ ಕೂಡ ಇದೆ. ಬನ್ನಿ, ಆ ಕತೆಗೆ ತಮಗೆ ಸ್ವಾಗತ. ಬನ್ನಿ ಬರ್ರಿ, ಈ ಎಲ್ಲ ವಿಷಯ ತಿಳಿಸ್ಕೊಡಕ ನಮ್ಮ ಜೊತೆ ಇಲ್ಲೇ ಈರಮ್ಮರದರ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ರೀ.
ನಮಸ್ತೆ ಸರ್.
ನಮಸ್ಕಾರ, ಹೆಂಗದಿರಿ?
ಆರಾಮ್ ಸರ್, ಆರಾಮ್ ಸರ್. ನೀವು ಆರಾಮ್ ಸರ್?
ಈ ಆರಾಮ ಅನ್ನೋದು ಕೇಳ ಭಾಳ ದಿವಸ ಆಗ್ತದ.
ಹೌದೇನು ಸರ್?
ಆರಾಮ ಅಂದ್ರೆ ಹೆಂಗಂತೀರಿ?
ಆರಾಮ್ ಅಂದ್ರೆ ದುಡಿದು ತಿನ್ನೋದು ಸರ್.
ಹಾಂ, ದುಡಿದು ತಿನ್ನೋದು ಅಲ್ಲ, ಹೆಣ್ಮಕ್ಳು ದುಡಿಬೇಕಾದ ಅವಶ್ಯಕತೆ ಐತಿ ಅಂತ ನಾನು ಅಂತೀನಿ.
ಹಾಂ ಸರ್, ಹೌದು ಸರ್, ಹೌದು ಸರ್.
ನೀವು ಏನು ಹೇಳ್ತೀರಿ ಅದ್ರ ಬಗ್ಗೆ?
ಅದು ಈಗ ಸರ್ ಒಬ್ಬರ ದುಡುಕಿ ಮೇಲೆ ಎಲ್ಲ ಆಗೋದಲ್ಲ ಸರ್.
ಹೆಂಗ? ಹಾಂ
ಈಗ ಎಜುಕೇಶನ್ ಅಂತ ಬರುತ್ತೆ, ಏನೋ ಬೇರೆ ಬೇರೆ ದೃಷ್ಟಿಯಿಂದ ಬರ್ತಾವೆ ಸರ್.
ಹಾಂ ಹಾಂ
ಆಮೇಲೆ ನಾವು ಹೊರಗಡೆ ಹೋಗಕ್ ಆಗೋದಿಲ್ಲ, ಒಂದೊಂದು ಹೆಣ್ಮಕ್ಳಿಗೆ ಹೊರಗಡೆ ಹೋಗಕ್ ಆಗೋದಿಲ್ಲ.
ಹಾಂ
ಅವ್ರಂಥವ್ರು ಮನೆಯೊಳಗೆ ಬಿಸ್ನೆಸ್ ಮಾಡ್ಬೋದು ಸರ್. ಹಾಂ
ಹಂಗಾರೆ ಏನೇನು ಉದ್ಯೋಗ ಮಾಡಬಹುದು ಸಣ್ಣ ಸಣ್ಣ ಇನ್ವೆಸ್ಟ್ಮೆಂಟಲ್ಲಿ?
ಸರ್.
ಭಾಳ ದೊಡ್ಡದಂದ್ರೆ ಆಗೋದಿಲ್ಲ ನೋಡ್ರಿ.
ಹಾಂ, ಆಗೋದಿಲ್ಲ ಸರ್.
ಯಾಕಂದ್ರೆ ನಾವು ಸುಮ್ಮನೆ ಹೇಳ್ತೀವಿ ಅವ್ರಿಗೆ, ನಿಮ್ಗೆ ಅಲ್ಲಿ ಲೋನ್ ಸಿಗುತ್ತೆ, ಇಲ್ಲಿ ಸಿಗುತ್ತೆ, ದೊಡ್ಡದಾಗಿ ಮಾಡಬೇಕು.
ಹಾಂ ಸರ್, ಹಾಂ ಹಾಂ ಸರ್, ಹಾಂ ಸರ್, ಹಾಂ
ದೊಡ್ಡದಾಗಿ ಮಾಡ್ಬೇಕಂದ ತಕ್ಷಣ ಮತ್ತೊಂದು ಅಂಗಡಿ ಹಾಕೋಬೇಕಂತ ಆಗುತ್ತಾ, ಕರೆಂಟ್ ಬಿಲ್ ಶುರು ಆಗುತ್ತಾ, ಬಾಡಿಗೆ ಶುರು ಆಗುತ್ತಾ, ಅಡ್ವಾನ್ಸ್ ಶುರು ಆಗುತ್ತೆ, ದೊಡ್ಡ ಬಂಡವಾಳ ಬೇಕಾಗುತ್ತೆ.
ಹಾಂ, ದೊಡ್ಡದು. ಹಾಂ ಸರ್, ಹೌದು ಸರ್, ಹೌದು ಸರ್, ಹೌದು ಸರ್,
ಬಂಡವಾಳನ ಇಲ್ದಂಗೆ ನನ್ನ ಹತ್ರ ಒಂದು 10-20 ಸಾವಿರ ರೂಪಾಯಿ ಅದಾವಪ್ಪ, ಅದ್ರಾಗ ಮಾಡ್ಬೇಕಂದ್ರೆ ನೀವು ಅಂಥವು ಏನು ತೋರಿಸ್ಕೊಡ್ತೀರಿ ನಮ್ಗೀಗ?
ಹೌದು ಸರ್, ಹಾಂ ಸರ್, ಹಾಂ ಸರ್. ನಾನು ಈಗ ಸಣ್ಣದು ಮನಿ ಪ್ರಪೋಸಿಗೆ ಸರ್, ಇದು 1 HP start ಆಗ್ತಾವೆ ಸರ್.
ಹಾಂ, ಏನ್ರಿ ಇದು?
ಇದು ಗಿರಣಿ ಸರ್, ಗಿರಣಿ ಹಾಕ್ಬೋದು ಸರ್.
ಹ್ಞೂ ಹ್ಞೂ
ನಮಗ ಮನಿ ಯೂಸಿಗೂ ಮಾಡ್ಕೋಬೋದು ಸರ್.
ಹ್ಞೂ
ಒಂದು 100 ರೂಪಾಯಿ ದುಡಿಬೋದು ಸರ್.
ಹ್ಞೂ ಹೆಂಗಂತೀರಿ?
100 ರೂಪಾಯಿ ದುಡಿದು ಸರ್.
ಹಾಂ
ಸರ್ ಈಗ ನಮ್ಮ ಮನೆಯೊಳಗೆ ಕರೆಂಟ್ ಸರ್ ಹಾಫ್ HP ಒಳಗೆ ನಾವು ಮಾಡ್ಕೋಬೋದು ಸರ್.
ಹಾಂ ಹಾಂ ಹ್ಞೂ
ಆಜು ಬಾಜುಕ್ ಹಾಕಿ ಕೊಡ್ಬೋದು. ಇವತ್ತು ನಮಗೆ ನಮ್ಮದರ ನಮ್ದು ಉಪಜೀವನಕ್ಕೆ ನಡೀತೈತೆ ಅನ್ನೋದಕ್ಕೆ ಇದನ್ನ ಹಾಕ್ಬೋದು ಸರ್.
ಹ್ಞೂ ಅಗದಿ ಸಣ್ಣ ಬಂಡವಾಳ.
ಸಣ್ಣ ಬಂಡವಾಳ ಸರ್.
ಏನೇನು ಮಾಡ್ಬೋದು ರೀ ಇದ್ರಾಗ?
ಸರ ರವಾ ಮಾಡ್ಕೋಬೋದು ರೀ, ಹಿಟ್ಟು ಮಾಡ್ಕೋಬೋದು, ಆಮೇಲೆ ಅರಿಶಿನ ಮಾಡ್ಕೋಬೋದು, ಖಾರ ಮಾಡ್ಕೋಬೋದು, ಮಸಾಲೆ ಮಾಡ್ಕೋಬೋದು ಸರ್.
ಹಾಂ ಹಾಂ ಒಂದ ಮಿಷಿನ್ನಾಗ?
ಇನ್ನೇ ವಿತಿರದು ಎಲ್ಲ ಮಾಡ್ಕೋಬೋದು ಸರ್, ಮಾಡ್ಕೋಬೋದು ಸರ್.
ಹಾಂ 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 ಒಂದ ಮಿಷಿನ್ನಾಗ?
ಒಂದ ಮಷಿನ್ಯಾಗ ಸರ್.
ಹಾಂ ಹಾಂ ಜೋಳನ ಇಲ್ಲಿ ಹಾಕೊಂಬಿಡ್ತೀರಿ?
ಹಾಂ, ಜೋಳ ಇಲ್ಲೇ ಹಾಕ್ತೀವಿ ಸರ್.
ಹಾಂ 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 ಓಕೆ, ಮಿಷಿನ್ ಚಲೋ ಐತೆ ಬಿಡ್ರಿ ಇದು.
ಹಾಂ ಸರ್, ಚಲೋ ಐತೆ ಸರ್. ಮನೆ
ಈಗ ಹೊಳ್ಳಿ ಹಾಕಿಸ್ತೀವಲ್ಲ, ಗಿರಣಿ ಪರಣಿಗೆ ಹೋಗಿದ್ವಿ, ಹಂಗೇನು ಅವಶ್ಯಕತೆ ಇಲ್ಲ ಈಗ.
ಹಂಗೇನು ಹೋಗುವಂಥ ಅವಶ್ಯ ಇಲ್ಲ ಸರ್.
ಹ್ಞೂ
ಮನೆಯೊಳಗೆ ನಾವೇ ರೆಡಿ ಮಾಡ್ಕೋಬೋದು ಸರ್ ಈಗ.
ಹಾಂ, ಹಿಟ್ಟು ಚಲೋ ಬರ್ತಿದೆ.
ಹಾಂ ಸರ್, ಹಿಟ್ಟು ಚಲೋ ಬರುತ್ತೆ ಸರ್.
ಹಾಂ,
ಇದ್ರಾಗ 1 HP ಸಿಗುತ್ತೆ ಸರ್, 3 HP ಸಿಗುತ್ತೆ, 2 HP ಸಿಗುತ್ತೆ ರೀ.
ಹೌದು. ಹ್ಞೂ ಜೋಳ ಎಷ್ಟು ಹಿಡಿತೈತ್ರಿ ಇದು?
ಇದು 5 ಕೆಜಿ ಮಟ ಹಿಡಿತೈತಿ ಸರ್.
5 ಕಿಲೋ?
5 ಕೆಜಿ.
ಹಾಂ, ಒಂದ್ಸಲ ಹಾಕಿದ್ರೆ ಸಾಕ ಹಿಟ್ಟು?
5 ಕೆಜಿ ಮಟ ಹಿಡಿ. ಸರಿ ಸರ್, ಸರ್ 5 ಕೆಜಿ ಹಿಟ್ಟಿಗೆ ಬರುತ್ತೆ ಸರ್.
ಒಂದೇ ಸಲ. ಹ್ಞೂ.
ಹಾಂ ಸರ್. ಇದು ಮಸಾಲೆ ಹಾಕ್ಬೋದು ಸರ್. ಇದು ಆಮೇಲೆ ಇದನ್ನ ಹಿಟ್ಟು ಮಾಡ್ಕೋಬೋದು ಸರ್.
ಹಾಂ ಹಾಂ ಹಾಂ
ಆಮೇಲೆ ರವಾ ಮಾಡ್ಕೋಬೋದು ಸರ್.
ಹಾಂ ಹಾಂ ಹಾಂ
ಮಿಡಿಯಮ್ ರವಾ, ಉಟ್ಟು ರವಾ, ಆಮೇಲೆ ಅಗ್ದಿ ಉಟ್ಟು ಸಣ್ಣ ರವಾ, ಬಾಂಬೆ ರವಾ ಟೈಪ್ ಎಲ್ಲಾ ಥರ ರವಾ ಮಾಡ್ಕೋಬೋದು ಸರ್.
ಹಾಂ
ಎಲ್ಲಾ ಥರ ಹಿಟ್ಟು ಮಾಡ್ಕೋಬೋದು, ಅರ್ಶಿನ ಬಿಸ್ಕೋಬೋದು, ಖಾರ ಹಾಕ್ಬೋದು
ಹಾಂ ಹಾಂ. ಇದು ಎಷ್ಟು ಎಷ್ಟು ರೊಕ್ಕದಾಗ ಬರ್ತ್ರಿ ಇದು?
ಸರ್. ಇದು 18,000 ಬರುತ್ತೆ ಸರ್.
18,000 ರೂಪಾಯಿದಾಗ ಮುಗ್ದೋತು.
18,000. ಹಾಂ, ಮುಗಿದು ಸರ್.
18,000 ರೂಪಾಯಿ ತೊಗೊಂಡು ಹೋದ್ರೆ ಬಿಸ್ನೆಸ್ ಶುರು ಮಾಡ್ಬೋದು ಅಂತ.
ಬಿಸ್ನೆಸ್ ಶುರು ಮಾಡ್ಬೋದು ಸರ್. ಹಾಂ,
ನೋಡ್ರಿ ಗೆಳೆಯರ, ಈ ಮಿಷಿನ್ ತೊಗೊಂಡ್ರೆ ನಿಮ್ಗೆ ಮನ್ಯಾಗ ದೊಡ್ಡ ದೊಡ್ಡ ಮನ್ತನ ಇದ್ರಂತೂ ಹಿಟ್ಟು ಬೇಕೇ ಬೇಕು.
ಹೌದು ಸರ್,
ಮತ್ತು ಇವ್ರು ಹೇಳ್ದಂಗೆ ಯಾರ ಸಣ್ಣ ಬಿಸ್ನೆಸ್ ಮನ್ಯಾಗ ಶುರು ಮಾಡ್ತೀನಿ ಅಂದ್ರು ಸಾಕು, ಬರೇ ಒಂದು 18,000 ರೂಪಾಯಿದಾಗ ಇಂಥ ಬಿಸ್ನೆಸ್ ಶುರು ಆಗಿಬಿಡ್ತಾವೆ ಅಂತ.
ಮಾಡ್ಬೋದು ಮಾಡ್ಬೋದು ಸರ್, ಮಾಡ್ಬೋದು.
ಹೌದಲ್ಲ? ನೀವು ಇದರಲ್ಲಿ ಮಸಾಲ ಮಾಡ್ಕೊಡ್ಬೇಕು. ಮಸಾಲಕ್ಕೆ ಭಾಳ ಬೇಡಿಕೆ ಐತಿ ಈಗ, ಮನಿ ಮಸಾಲಕ್ಕೆ, ಹೌದಲ್ರಿ?
ಮಸಾಲೆ ಬೇಡಿಕೆ ಐತೆ ಸರ್. ಹಾಂ, ಮನೆ ಮಸಾಲೆಗೆ ಬೇಡಿಕೆ ಐತೆ ಐತೆ ಸರ್.
ಅಂಥದ್ದು ಮಾಡ್ಕೊಡ್ಬೋದು.
ನಾವು ಅಂಥ ವ್ಯಾಪಾರ ಮಾಡಿ ಪಾಕಿಟ್ ಅವ್ನು ಮಾಡಿನೂ ಮಾಡ್ಬೋದು ಸರ್.
ಹ್ಞೂ
ಮಸಾಲೆ ಮಾಡಿ ವ್ಯಾಪಾರ ಮಾಡ್ಬೋದು ಸರ್. ಖಾರ ಮಾಡಿ ವ್ಯಾಪಾರ ಮಾಡ್ಬೋದು.
ಹ್ಞೂ
ಒಂದೇ ಈ ಥರ ಅಲ್ರಿ, ನಾವು ಹೆಂಗೆ ಯೂಸ್ ಮಾಡ್ಕೋತೀವಲ್ಲ ಮಿಷಿನ್ ನಮಗೆ ಹಂಗೆ ಹೆಚ್ಚಿನ ಆದಾಯ ಕೊಡುತ್ತೆ ಸರ್.
ಹ್ಞೂ ಹ್ಞೂ.
ಹಾಂ,
ಹಿಂಗೆ ಇಂಥಲ್ಲೇ ನಿಮ್ಮಲ್ಲಿ ಭಾಳ ತೊಗೊಂಡು ಹೋಗ್ತಾರೆ ಇವನ್ನ.
ತೊಗೊಂಡು ಹೋಗ್ತಾರೆ ಸರ್. ಇದು ನಾವು ಒಂದು ಮಷಿನ್ ಕೊಟ್ಟಿವಿ, ರೊಟ್ಟಿ ಮಷಿನ್ ಕೊಟ್ವಿ ಅಂದ್ರೆ ಒಬ್ರು ಒಂದು ಇದನ್ನ ಎನಿ ಕಂಡೀಷನ್ ಇದನ್ನ ಒಂದೇ ಒಯ್ದ ಬಿಡ್ತಾರೆ ಸರ್.
ಓಕೆ. ಹಾಂ ಹಾಂ ಹಾಂ. ರೊಟ್ಟಿ ಮಿಷಿನ್ ಜೊತೆಗೆ ಇದನ್ನು ತೊಗೊಂಡು ಹೋಗ್ತಾರೆ.
ಹಾಂ, ಒಯ್ತಾರೆ ಸರ್. ಹಾಂ, ಇದನ್ನು ಒಯ್ದ ಬಿಡ್ತಾರೆ ಸರ್.
ಹಾಂ ಹಾಂ, ಅದ್ರ ಜೊತೆಗೆ ಇದೊಂದು ಬಂದ್ಬಿಡುತ್ತೆ.
ಇದನ್ನು ಒಯ್ತಾರೆ ಸರ್. ಹಾಂ, ಇದು ಒಂದು ಒಯ್ತಾರೆ ಸರ್.
Okay, best. So ರೊಟ್ಟಿ ಮಾಡಿನೂ ಬಿಸ್ನೆಸ್ ಮಾಡ್ಬೋದು.
ಹಾಂ ಸರ್, ಬಿಸ್ನೆಸ್ ಮಾಡ್ಬೋದು ಸರ.
ಇಲ್ಲಪ್ಪ ನಾ ಇದು ಒಂದೇ ತೊಗೊಂಡು ಹೋಗ್ತೀನಿ ಅಂತಂದ್ರೆ ಇದನ್ನು ಮಾಡ್ಬೋದು.
ಇದು ಒಂದ ತೊಗೊಂಡು ಹೋಗ್ತೀರಿ, ಇದನ್ನು ಮಾಡ್ಬೋದು ಸರ್.
ಬಟ್ ಭಾಳ ಒಳ್ಳೇದಂದ್ರೆ ಇದ್ರ ಜೊತೆಗೆ ಒಂದು ರೊಟ್ಟಿ ಮಿಷಿನ್ ಇದ್ದು ಬಿಟ್ರೆ.
ಹಾಂ ಸರ್, ಬಿದ್ದು ಬಿಟ್ರಿ ಇನ್ನೂ ನಾವು ನಾಲ್ಕಾರು ಜನಕ್ಕೆ ನಾವು ಕೆಲಸ ಕೊಡ್ತೀವಿ ಸರ್, ಮತ್ತು ಕೆಲಸ ಕೊಡ್ಬೋದು ಸರ್.
ಹಾಂ, ಓಕೆ.
ಅವ್ರದ್ದು ನಾವೇನಾರ ಇದ್ರೆ ನಮಗೂ ಅವ್ರಿಗೆ ಹೆಲ್ಪ್ ಆದಂಗೆ ಅಕ್ಕ ಸರ್.
ಹ್ಞೂ
ಈ ಶ್ರೀ ಸಂಗಿನಿ ವತಿಯಿಂದ ಸರ್, ಸ್ತ್ರೀ ಶಕ್ತಿ ಸಂಗಿನವರು ಮಾಡ್ಬೋದು ಸರ್.
ಹ್ಞೂ
ಅವ್ರು ಯಾಕೆ ಅವರು 10 ಮಂದಿ ಕೂಡಿ ದೊಡ್ಡ ಮಷಿನ್ ತೊಗೊಂಡು ನಡೆಸ್ಕೊಂಡು ಅವ್ರು ಅದನ್ನ ಬಂಡವಾಳ ಕಟ್ಬೋದು ಸರ್.
ಹ್ಞೂ ಹ್ಞೂ. ಹಂಗೆ ಬೇಕಾದಷ್ಟು ಉದಾಹರಣೆ.
ಹಂಗೂ ಅದಾವ ಸರ್, ಹಂಗೂ ಅದಾವ್ರಿ.
ಓಕೆ. ಹಾಂ ಹಾಂ.
ಈಗ ಅವ್ರಿಗೆ ಜಾಸ್ತಿ ಒಬ್ರು ಕಳಿಸುವವ್ರು ಇರ್ತಾರೆ ರೀ ಮನಿಯೊಳಗೆ, ಒಬ್ರು ಹೊರಗಡೆ ಕಳ್ಸುವವ್ರು ಇರಂಗಿಲ್ಲ.
ಹಂಗಾರೆ ಹ್ಞೂ ಹ್ಞೂ
ಅಂತ ಹೆಣ್ಮಕ್ಳಿಗೆ ಇದು ಮನಿ ಪ್ರಪೋಸಿಗೆ ನಡ್ಯಾಕ ಅಡ್ಡಿಲ್ಲ ಸರ್.
ಹ್ಞೂ.
ಹೌದು,
ಓಕೆ, ಈಗ ಹಿಟ್ಟು ಹಾಕೋದು ನಮ್ಗೆ ತೋರಿಸಿದ್ರಿ.
ಹೌದು ಸರ್.
ಈಗ ನೆಕ್ಸ್ಟ್ ರೊಟ್ಟಿ ಮಿಷಿನ್ನಾಗ ರೊಟ್ಟಿ ಆಗೋದು ಹೆಂಗೆ ತೋರಿಸ್ತೀರಿ ಅಲ್ಲ?
ಹಾಂ, ತೋರಿಸ್ತೀನಿ ಸರ್. ಹಾಂ, ತೋರಿಸ್ತೀನಿ ಸರ್.
ಈಗ ಹಂಗಾರೆ ಈಗ ಏನು ಮಾಡ್ತೀರಿ? ಹಿಟ್ಟು ರೆಡಿ ಆತಲ್ಲ?
ಹಿಟ್ಟು ರೆಡಿ ಆಯ್ತು ಸರ್.
ಹ್ಞೂ.
ಇದನ್ನ ಜಿಗಿಟ್ ಹಾಕೋಬೇಕು ಸರ್.
ಜಿಗಿಟ್ ಹಾಕೋಬೇಕು.
ಜಿಗಿಟ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು.
ಇದಕ್ಕಿಂತ ಮೊದ್ಲು ಒಂದು ಪ್ರಶ್ನೆ ಐತಿ, ಎಷ್ಟು ಕಿಲೋ ಎಷ್ಟು ತಾಸಿನಾಗ ಆಗತ್ತೆ ರೀ ಇದು?
ಹಾಂ ಸರ್, ಒಂದು 8 ಕೆಜಿ ಒಂದು ತಾಸಿನೊಳಗೆ 8ರಿಂದ 10 ಕೆಜಿ ಹಾಕ್ಬೋದು ಸರ್. ಒಂದು ತಾಸಿಗೆ ಹಾಕ್ಬೋದು ಸರ್.
10 ಕೆಜಿ ಹಾಕಿದ್ರೆ ಪ್ರೊಡಕ್ಷನ್ ಬಂದ್ಬಿಡುತ್ತೆ ಒಂದು ತಾಸಿನಾಗ.
ಬಂದು ಬರುತ್ತೆ ಸರ್ ಒಂದು ತಾಸ್ನ್ಯಾಗ ಸರ್.
ಏನಾರ ಆಗಿರಲಿ, ಅದು ಹಿಟ್ಟರ ಆಗಿರಲಿ, ಖಾರರ ಆಗಿರಲಿ, ಇನ್ನೊಂದರ ಆಗಿರಲಿ, ಏನಾರ ಆಗಿರಲಿ, ಒಂದು ತಾಸಿನಾಗ 8 ಕೆಜಿ ಪ್ರೊಡಕ್ಷನ್ ಆಗುತ್ತೆ.
ಏನಾಗಿರಲಿ. ಹಾಂ ಹಾಂ, ಏನಾಗಿರಲಿ ಏನಾರ ಆಗಿರಲಿ 2 8 ಕೆಜಿ ಆಗ 8ರಿಂದ 10 ಕೆಜಿ ಆಗತ್ತೆ ಸರ್.
ಏ ಭಾರಿ ಆತು. ಹಾಂ ಹಾಂ, 8ರಿಂದ 10 ಕೆಜಿ ಮಸ್ತ್ ಆತಲ್ಲ.
8ರಿಂದ 10 ಕೆಜಿ
ಏ ಸೂಪರ್. ಓಕೆ, ಈಗ ಹಿಟ್ಟು.
ಹಿಟ್ಟು ರೀ ಸರ್.
ಹ್ಞೂ ಹ್ಞೂ
ಹಿಟ್ಟು ನಾವು ಈ ಥರ ಸಣ್ಣ ಬರುತ್ತೆ ಸರ್.
ಹ್ಞೂ ಹ್ಞೂ.
ಇದು ಜೋಳದ ಹಿಟ್ಟು ಸರ್.
ಈ ಭಾರಿ ಐತಲ್ರಿ.
ಇದು ಜೋಳದ ಹಿಟ್ಟು ಸರ್.
ಹಾಂ, ನಾವು ಬೆಂಗಳೂರಾಗಂತೂ ಡಬಲ್ ಡಬಲ್ ಸರಿ ಹಾಕ್ಸ್ಬೇಕು ಇದನ್ನು.
ಇದು ಹಾಂ ಸರ್, ಹಾಂ ಸರ್, ಇದು ಜೋಳದ ಹಿಟ್ಟು ರೀ.
ಹಾಂ. ಹ್ಞೂ
ಇದು ನಾವು ಈಗ ರೆಡಿ ಆಗೈತೆ ಸರ್. ಅದು ಇದನ್ನ ರೊಟ್ಟಿ ಮಾಡಕ್ಕೆ ತಗೋಬೋದು ಸರ್.
ಹ್ಞೂ. ಹೌದಾ?
ಹಾಂ
ಓಕೆ.
ಭಾಳ ಮಂದಿ ರೊಟ್ಟಿ ಮಿಷಿನ್ ತೊಗೊಂಡು ಹೋಗಿರ್ತಾರ್ರಿ.
ಹಾಂ ಸರ್. ಹಾಂ ಸರ್.
ಇವು ರೊಟ್ಟಿ ಈ ಜಿಗಿಟಿಂದ ಸಮಸ್ಯೆ ಐತಿ, ಜಿಗಿಟ್ ಹಾಕೋದು ಬರೋಬ್ಬರಿ ತೋರಿಸ್ಬಿಡ್ರಿ ಒಂಚೂರು.
ಅದು ಹಾಂ ಸರ್, ತೋರಿಸ್ತೀನಿ ಸರ್.
ಈ ಮನೆ ರೆಗ್ಯುಲರ್ ಆಗಿ ಮನ್ಯಾಗ ಹೆಂಗೆ ರೊಟ್ಟಿ ಮಾಡ್ತೀವಲ್ಲ ಹಂಗ ಅನ್ರಿ?
ಅದೇ ಥರ ಸರ್, ಅದ ಸರ್, ಅದೇ ಥರ ಇರುತ್ತೆ.
ಹಾಂ, ಇವು ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರಿಲ್ಲಿ, ಅದಕ್ಕೆ.
ಇಲ್ಲ ಇಲ್ಲ ಸರ್, ಇಲ್ಲ ಹಾಗೇನಿಲ್ಲ ಸರ್.
ಹಾಂ
ಒಂದು KG ಹಿಟ್ಟಿಗೆ ಅರ್ಧ ಲೀಟ್ರ್ ನೀರು ಹಾಕ್ಕೊಂಡು ಜಿಗಿ ಹಾಕೋಬೇಕು ಸರ್.
ಹಾಂ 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 ಜಿಗಿ.
ಅರ್ಧ ಲೀಟ್ರ್ ನೀರು ಹಾಕ್ಕೊಂಡು ಅದ್ರ ಮೇಲೆ ಹಾಂ 1 KG ಹಿಟ್ಟಿಂದ ಹೇಳಿದೆ ಸರ್ ನಾನು.
ಹಾಂ
5 KG ಹಿಟ್ಟಿದ್ರೆ ಅದ್ರ ಪ್ರಮಾಣ ಅದು ಅರ್ಧ ಕೆಜಿದು ಎಷ್ಟು ಹಾಕ್ತೀವಲ್ಲ ಅಷ್ಟು ಹಾಕಿ ಹಾಕ್ಬೋದು ಸರ್.
ಹಾಂ, ಹೌದನಾ?
ಹಾಂ ಸರ್.
ಓಕೆ ಓಕೆ.
ಹಾಂ ಸರ್, ಒಂದು ಸ್ವಲ್ಪ ನೀರು ಚಲೋ ಕುದಿಬೇಕು ಸರ್, ಅಂದ್ರೆ ಜಿಗಿ ಜಾಸ್ತಿ ಬರ್ತದೆ ಸರ್.
ಹಾಂ ಹಾಂ ಹ್ಞೂ ಹಾಂ ಹಾಂ
ಹಸಿ ನೀರು ಸ್ವಲ್ಪ ಇದ್ದಾಗ ಹಾಕೊಂಡ್ರೆ ಜಿಗಿ ಬರಲ್ಲ ಸರ್.
ಹ್ಞೂ ಹ್ಞೂ ಓಕೆ. ಇಲ್ಲಿ ಏನೇನು ಸಿಗ್ತಾವ್ರಿ ನಿಮ್ಮ ಅಂಗಡಿಯಾಗ? ಇಲ್ಲಿ ಫರ್ನಿಚರ್ ಎಲ್ಲ ನೋಡಿದೆ ನಾನು.
ಸರ್ ಹಾಂ ಸರ್, ನಮ್ಮ ಕಡೆ ರೊಟ್ಟಿ ಮಿಷಿನ್ದಿಂದ ಗಿರಣಿ ಆಯ್ತು, ಫರ್ನಿಚರ್ಸ್ ಆತು, ಟ್ರಿಜರಿ ರೀ, ಸ್ಕೂಲ್ ಬೆಂಚ್, ಡೆಸ್ಕ್, ಇನ್ನಿತರ ಎಲ್ಲ ಸಾಮಗ್ರಿಗಳು ಮನೆಗೆ ಉಪಯೋಗ ಆಗುವಂಥವು ಎಲ್ಲ ಸಿಗ್ತಾವೆ ಸರ್.
ಹ್ಞೂ ಹಾಂ ಹಾಂ ಓ, ಬರೇ ರೊಟ್ಟಿ ಮಿಷಿನ್ ಒಂದೇ ಅಂತ ಏನಲ್ಲ, ಒಂದು ಕಡೆ ಬಂದ್ರೆ ಎಲ್ಲ.
ಏನು ಹಂಗೇನಿಲ್ಲ ಸರ್.
ಈಗ ಭಾಳ ಇಂಪಾರ್ಟೆಂಟ್ ಏನಂದ್ರೆ ತೊಗೊಂಡು ಹೋದ್ಮೇಲೆ ಸರ್ವಿಸ್ಸು ಅಂತ ಬರುತ್ತೆ. ಸರ್ವಿಸ್ ಹ್ಯಾಕ್ ಕೊಡ್ತೀರಿ ನೀವು? ಅದು ಕೊಡ್ತೀರಿ.
ಸರ್ವಿಸ್ ಒಂದು ವರ್ಷ ಸರ್ವಿಸ್ ಕೊಡ್ತೀವಿ ಸರ್. ಒಂದು ವರ್ಷ ಸರ್ವಿಸ್ ಕೊಡ್ತೀವಿ ಸರ್.
ಈಗ ರೊಟ್ಟಿ ಮಿಷಿನ್ ತೊಗೊಂಡು ಹೋದವ್ರಿಗೆ?
ಹಾಂ, ಒಂದು ವರ್ಷ ಸರ್ವಿಸ್ ಕೊಡ್ತೀವಿ ಸರ್.
ಓಕೆ.
ಹಾಂ ಸರ್.
ಹ್ಞೂ ಹ್ಞೂ ಅಲ್ಲ, ಏನು ತೊಗೊಂಡು ಹೋದ್ರೂ ಸರ್ವಿಸ್ ಇದ್ದೇ ಇರುತ್ತೆ.
ಸರ್ವಿಸ್ ಇದ್ದೇ ಇರುತ್ತೆ ಸರ್.
ಹ್ಞೂ ಹ್ಞೂ ಇವು ಎಲ್ಲ ಇಲ್ಲೇ ರೆಡಿ ಹಾಕವನ್ರಿ?
ಹ್ಞೂ
ಈ ಫರ್ನಿಚರ್ ಎಲ್ಲ ನೋಡಿದ್ವಿ, ಇಲ್ಲಿ ಏನು ನಾವು ನೋಡ್ತೀವಿ ಇದೆಲ್ಲ ಇದೇ ನಿಮ್ಮದೇ ಫ್ಯಾಕ್ಟ್ರಿಗೆ ರೆಡಿ ತಯಾರಾಗುತ್ತೆ.
ಹಾಂ ಸರ್, ಇಲ್ಲೇ ರೆಡಿ ಮಾಡ್ತೀವಿ ಸರ್. ಇಲ್ಲೇ ಸರ್. ಹಾಂ, ಇಲ್ಲೇ ಇದೇ ಫ್ಯಾಕ್ಟ್ರಿ ಸರ್, ಇಲ್ಲೇ ರೆಡಿ ಆಗ್ತದೆ ಸರ್.
ಓಕೆ. ಹಾಂ ಹಾಂ ಹಾಗಾಗಿ ಇಲ್ಲಿ ತೊಗೊಳೋದ್ರಿಂದ ರೇಟ್ ಕಡಿಮೆ ಆಗುತ್ತೆ ಅಂತೀರಿ ಬೇರೆ ಕಡೆ ತೊಗೊಳೋದಕ್ಕೆ ಇಲ್ಲಿಗೆ?
ಹಾಂ, ಸ್ವಲ್ಪ ಕಡಿಮೆ ಆಗುತ್ತೆ ಸರ್. ಅದರ ಕ್ವಾಲಿಟಿ ಚಲೋ ಇರುತ್ತೆ ಸರ್.
ಹಾಂ ಹಾಂ
ಕ್ವಾಲಿಟಿ ಒಮ್ಮೆ ಮುಖ್ಯ ಅಲ್ರಿ ಸರ್, ಕ್ವಾಲಿಟಿ ಚಲೋ ಇರುತ್ತೆ ಸರ್.
ಹಾಂ ಓಹೋ ಹೋ ಹಾಂ ಹಾಂ ಓಕೆ.
ಒಂದೇ ಥರದಿಂದ ಸ್ವಲ್ಪ ಸಣ್ಣ ಹಾಕೋತನ ಹಿಂಗೆ ಹಾಕೋತನ ಮಾಡ್ಬೇಕು ಸರ್.
ಹಾಂ ಹಾಂ
ಆಗ್ಬೇಕು ಸರ್, ಅಂದ್ರೆ ಜಿಗಿ ಜಾಸ್ತಿ ಬರುತ್ತೆ ಸರ್ ಅದು.
ಹಾಂ ಹಾಂ ಓಕೆ.
ಸರ್
ನೀವು ಮಿಷಿನ್ ಜೊತೆಗೆ ಏನೇನು ಕೊಡ್ತೀರಿ ಹಂಗಾರೆ?
ಸರ್ ನಾವು ಮಷಿನ್ ಜೊತೆ ಹಿಟ್ಟು ಕಲಸು ಮಷಿನ್ ಕೊಡ್ತೀವಿ ರೀ, ಒಲಿ ಕೊಡ್ತೀವಿ, ತೆವಿ ಕೊಡ್ತೀವಿ ಸರ್.
ಹಾಂ, ಒಟ್ಟು ಟೋಟಲ್ ಒಂದು ಸೆಟ್ ಸಿಗುತ್ತೆ ನಿಮ್ಮಲ್ಲಿ.
ಒಂದು ಸೆಟ್ ಸಿಗುತ್ತೆ ಸರ್.
ಓಕೆ. ಹ್ಞೂ
ಅವ್ರಿಗೆ ಎರಡು ಒಲಿಲಿಂದ 4 ಒಲಿ, ಆಮೇಲೆ ಫುಲ್ಲ ತೆವಿದು ಸಿಗ್ತಾವೆ ಸರ್.
ಹ್ಞೂ ಹಂಚು.
ಅಂಥದ್ದು ಹೆಚ್ಚು ಅಂದ್ರೆ ಬಿಸ್ನೆಸ್ ಮಾಡ್ತಿರ್ತಾರೆ ಸರ್.
ಹ್ಞೂ ಹ್ಞೂ
ಬೇರೆ ಕಡೆಯಿಂದ ಮದ್ವೆ ಆರ್ಡರ್ಸ್ ಅದು ಹಿಡಿತಾರೆ ಸರ್.
ಹ್ಞೂ
ಅಲ್ಲಿ ಜಾಸ್ತಿ ದೊಡ್ಡದು ಬೇಕಾಕತ್ರಿ ಒಲಿ, ಅಂಥ ಥರದ್ದು ಒಲಿ ಸಿಗ್ತಾವೆ ಸರ್.
ಹ್ಞೂ ಹ್ಞೂ ಓ, ಈಗ ಮದುವೆ ಆರ್ಡ್ರಿಗೆ ರೊಟ್ಟಿ ಮಿಷಿನ್ ಹಾಕೋದು ಕಲ್ತ್ಬಿಟ್ರೆ ಅಲ್ಲೇ ಹೋಗಿ
ಹಾಂ ಸರ್, ಹಂಗೂ ಕೊಡಾಕ ಮಾಡ್ತಾರೆ ಸರ್.
ಬಿಸಿ ರೊಟ್ಟಿ ಅಲ್ಲೇ ಕೊಟ್ಬಿಡ್ತಾರ?
ಬಿಸಿ ರೊಟ್ಟಿ ಅಲ್ಲೇ ಕೊಡ್ತಾರೆ ಸರ್.
ಓ ಹೋ ಹೋ, ಭಾರಿ ಆತಲ್ರಿ ಇದು. ಹಾಂ ಹಾಂ ಹಾಂ
ಪೂರ ಬಿಸಿದು ಹಾಕಿದ್ವಿ ಅಂದ್ರೆ ಅದು ರೊಟ್ಟಿ ಇದಾಗದಲ್ರಿ, ಸ್ವಲ್ಪ ಆರಿದ್ವಿ ಅಂದ್ರೆ ರೊಟ್ಟಿ ಚೆನ್ನಾಗಿ ಬರ್ತಾವೆ ಸರ್.
ಹಾಂ ಓ ನೋಡಿ, ಇವು ಸಣ್ಣ ಸಣ್ಣ ಗೊತ್ತಾಗಲ್ಲ ನಮಗೆ, ನೋಡೋರ್ಗೆ ಹೊಸ್ದಾಗಿ ಮಾಡ್ತಿರ್ತಾರಲ್ಲ ಗೊತ್ತಾಗಲ್ಲ ಅವ್ರಿಗೆ.
ಹಾಂ ಸರ್, ಮಸ್ತ್ ಆರ್ದಾರ ಅವ್ರಿಗೆ ಗೊಟ್ಟು. ಸ್ವಲ್ಪ ಜಿಗಿ ಆರ್ಬೇಕು ಸರ್, ಸ್ವಲ್ಪ ಆರ್ಬೇಕು.
ಹಾಂ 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 ಹಾಂ
ಬಿಸಿದ ಹಾಕ್ಬಾರ್ದು ಸರ್, ಸ್ವಲ್ಪ ಆರ್ಬೇಕು ಸರ್.
ಓಕೆ.
ಈ ಥರ ಮಿಕ್ಸ್ ಆಗತ್ತೆ ಸರ್.
ಹಾಂ,
ಈ ಥರ ಸ್ವಲ್ಪ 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 ಒಣ ಹಿಟ್ಟು ಹಾಕೋತ ಹೋಗ್ಬೇಕು ಸರ್.
ಒಂದೇ ಸಲ ಅಲ್ಲ.
ಒಂದೇ ಸಲ ಅಲ್ಲ, ಸ್ವಲ್ಪ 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 ಹಾಕೋತ ಹೋಗ್ಬೇಕು ಸರ್.
ಹಾಂ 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 ಈಗ ಒಂದ್ ವೇಳೆ ಇದನ್ನ ತೊಗೊಳಬೇಕನ್ರಿ, ಇದು ಒಂದ್ ವೇಳೆ ಇಲ್ಲಪ್ಪ ನಾ ಬರೇ ರೊಟ್ಟಿ ಮಿಷಿನ್ ತೊಗೊಂಡ ಹಂಗ ಕೈಲೇ ಮಾಡ್ಬೋದನ್ರಿ ಇದನ್ನ?
ಸರ್ ಕೈಲೇನು ಮಾಡ್ಬೋದು, ಈಗ ಕೈಲೇ ಮಾಡ್ಬೋದು ಸರ್.
ಹಾಂ
ನಿಮಗೆ ಕೈಲೇ 5-5 ಕೆಜಿ ಗಟ್ಟಲೆ ನಿಮ್ಗೆ ಹಿಟ್ಟು ಕಲ್ಸಕ್ಕಾಗಲ್ಲ ಸರ್.
ಹಾಂ, ಅದಕ್ಕೆ
ಸಡನ್ಲಿ ನಿಮಗೆ 100 1000 ರೊಟ್ಟಿ ಆರ್ಡರ್ಸ್ ಕೊಡೋದು ಬಂತು ಅಂದ್ರೆ ನಿಮಗೆ ಕೈಲೇ ಕಲ್ಸಕ್ಕೆ ಸಾಧ್ಯ ಆಗೋದಿಲ್ಲ ಸರ್.
ಹ್ಞೂ ಹ್ಞೂ
ಅದು ಆ ಥರದಿಂದ ನಿಮ್ಮ ಬಿಸ್ನೆಸ್ ಮಾಡಾಕಂದ್ರೆ ಮಷಿನ್ ತೊಗೊಳಕ್ಕೆ ಅಡ್ಡಿಲ್ಲ ಸರ್.
ಹ್ಞೂ ಇದು ಎಷ್ಟು ಬೀಳುತ್ತೆ ರೀ?
ಸರ್ ಇದು 20,000 ಬೀಳುತ್ತೆ ಸರ್.
20,000?
ಹಾಂ, 20,000 ಬೀಳುತ್ತೆ ಸರ್.
ಹಾಂ ಹಾಂ, ಓಕೆ. ಈಗ 1 ಕಿಲೋ ಹಿಟ್ಟಿಗೆ ಎಷ್ಟು ರೊಟ್ಟಿ ಬರ್ತಾವ್ರಿ?
ಹಾಂ ಸರ್. ಸರ್ 25ರಿಂದ 30 ರೊಟ್ಟಿ ಮಾಡ್ಬೋದು ಸರ್. ಅದು ಥಿಕ್ನೆಸ್ ಮೇಲೆ ಸರ್, ಥಿಕ್ನೆಸ್ ಮೇಲೆ ಇಟ್ಕೋಬೋದು.
ಹಾಂ ಹಾಂ ಹಾಂ
ನಿಮಗೆ ದಿಪ್ಪ ಬೇಕಂದ್ರೆ ಕಡಿಮೆ ಬರ್ತಾವೆ ಸರ್ ರೊಟ್ಟಿ, ತಿಳುವ ಬೇಕಂತಂದ್ರೆ ಇನ್ನೂ ಜಾಸ್ತಿ ಮಾಡ್ಬೋದು ಸರ್.
ಹಾಂ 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 ಹಾಂ. ಒಂದು 5 ರೂಪಾಯಿ, 6 ರೂಪಾಯಿ, 7 ರೂಪಾಯಿವರೆಗೆ ಮಾಡೋರದಾರ ರೊಟ್ಟಿನ.
ಹಾಂ ಸರ್. ಹಾಂ ಸರ್.
ನಾವು 5 ರೂಪಾಯಿ ಇಟ್ಕೊಂಡ್ರು 5 ಮೂರ್ಲೆ 15, 150 ರೂಪಾಯಿ ಆಯಿತು 1 ಕಿಲೋ ಹಿಟ್ಟಿಗೆ.
ಹಾಂ ಸರ್. ಹಾಂ ಸರ್, 1 ಕಿಲೋ ಹಿಟ್ಟಿಗೆ ಸರ್.
1 ಕಿಲೋ ಹಿಟ್ಟಿ, 1 ಕಿಲೋ ಜೋಳಕ್ಕೆ ಒಂದು 50 ರೂಪಾಯಿ ತೆಗೆದು ಬಿಡೋಣ್ರೆ.
ಹಾಂ ಸರ್. ಹಾಂ, 50 ರೂಪಾಯಿ ತೆಗೀರಿ ಸರ್.
50 ರೂಪಾಯಿ ತೆಗಿನ, ಅದು ಹೆಚ್ಚು ಕಡಿಮೆ ಆಗ್ತಿರುತ್ತ.
ಹಾಂ, ಹಾಂ ಸರ್, 50 ರೂಪಾಯಿ, 100 ರೂಪಾಯಿ 100 ರೂಪಾಯಿ ಲಾಭ ಸರ್.
ಒಂದು 50 ಅಂದ್ರೆ 100 ರೂಪಾಯಿ ಲಾಭ ಐತಿ. 50 ರೂಪಾಯಿ ಬಂಡವಾಳ ಹಾಕಿ 100 ರೂಪಾಯಿ ಲಾಭ ಅಂದ್ರೆ ಇದು ಹೆಂಗೈತಂದ್ರೆ 200% ಲಾಭ ಐತಿ ಇದ್ರಾಗ, 200%.
50 ರೂಪಾಯಿ, 100 ರೂಪಾಯಿ ಲಾಭ ತಗೋಬೋದು ಸರ್. ಹಾಂ, 200% ಐತೆ ಸರ್. ಹಾಂ, 200%.
ಹೌದಲ್ರಿ?
ಹಾಂ ಸರ್.
ಓ, ಮಸ್ತ್ ಆತಲ್ಲ.
ಸರ್ ಈ ಥರ ಹಿಟ್ಟು ಬರುವ ಹಂಗೆ ಬರ್ತದೆ ಸರ್ ಅದು.
ಹಾಂ ಹಾಂ
ಆಮೇಲೆ ನಾವು ಇದಕ್ಕೆ ಹಾಕ್ಬೋದು ಸರ್.
ಹಾಂ
ಈ ಥರ ಹಿಟ್ಟು ಇನ್ನೂ ಮಿಕ್ಸ್ ಆಗ್ಬೇಕು ಸರ್. ಅದು ಮಿಕ್ಸ್ ಆತಂದ್ರೆ ನಾವು ಮಷೀನಿಗೆ ಹಾಕಕ್ಕೆ ಬರುತ್ತೆ ಸರ್.
ಹಾಂ, ಓಕೆ. ನೀವು ಅದೆಲ್ಲ ಯಾಕೆ ಬೇಕು? ಒಂದು ತಾಸಿಗೆ ಎಷ್ಟು ಬರ್ತಾವ್ರಿ?
ಒಂದು ತಾಸಿಗೆ 500ರಿಂದ 600 ಮಾಡ್ಬೋದು ಸರ್.
600.
ಹಾಂ, 600 ರೊಟ್ಟಿ ಮಾಡ್ಬೋದು ಸರ್.
ಹ್ಞೂ ಹ್ಞೂ. ಚಪಾತಿನೂ ಸೇಮ್ ಇದೇ ಸೈಜ್ನ್ಯಾಗ ಬರ್ತಾವನ್ರಿ?
ಸರ್ ಚಪಾತಿನೂ ಇದೇ ಥರ ಇದೇ ಸೈಜ ಬರ್ತದೆ ಸರ್.
ಹಾಂ ಹಾಂ ಹಾಂ, ಓಕೆ.
ಸರ್ ಇದೇ ಥರ ಬರ್ತಾವೆ. ಈ ಥರ ಸೈಡಿಗೆ ಕಟ್ರಿಂದೆಲ್ಲ ಈ ಥರ ಹಾಕ್ಬೋದು ಸರ್.
ಹ್ಞೂ
ಸೈಡ್ ಎಬ್ಬಿಸಿ ಹಾಕ್ಬೋದು, ರಿಟರ್ನ್ ಹೋಗುತ್ತೆ ಸರ್ ಅದು.
ಹ್ಞೂ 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 ಹ್ಞೂ. ಈಗ ಏನು ಸೈಜ್ ರೀ ಇದು?
ಸರ್ ಇದು 11.5 ಸರ್.
11.5.
ಅಲ್ಲಿ ಕೊಡು.
ಕಡಿಮೆ ಬೇಕಂದ್ರೆ ಕಡಿಮೆನೂ.
ಹಾಂ ಸರ್. ಹಾಂ ಸರ್, ಕಡಿಮೆ ಬೇಕಂದ್ರೆ ನೀವು ಸೈಜ್, ನೀವು ಎನಿ ಕಂಡೀಷನ್ ಕಸ್ಟಮರ್ ಯಾವ ಸೈಜ್ ಹೇಳ್ತಾರಲ್ರಿ ಆ ಸೈಜ್ ನಾವು ಫಿಟ್ಟಿಂಗ್ ಮಾಡಿ ಕೊಡ್ತೀವಿ ಸರ್.
ಹಾಂ ಹಾಂ, ಓಕೆ ಓಕೆ. ನೀವು ಪುರೇ ಬರ್ತಾವು ಅಂತ ಹೇಳಕತ್ತಿದ್ರಿ.
ಹಾಂ ಸರ್, ಪೂರಿ ಬರ್ತಾವೆ ಸರ್.
ಹಾಂ, ಪುರೇದ್ದು ಸೇಮ್ ಮೆಥಡ್ ಅಂದ್ರೆ
ಸರ್ ಸೇಮ್ ಮೆಥಡ್ ಸರ್, ಸ್ವಲ್ಪ ಅದನ್ನು ಗಟ್ಟಿಯಾಗಿ ಕಲಿಸ್ಬೇಕು ಸರ್, ಗಟ್ಟಿಯಾಗಿ ಕಲಿಸ್ಬೇಕು ಸರ್.
ಗಟ್ಟಿಯಾಗಿ ಕಲಿಸ್ಬೇಕು. ಹಾಂ ಹಾಂ ಹಾಂ. ಈಗ ಆತು, ಭಾಳ ಇಂಪಾರ್ಟೆಂಟ್ ರೀ. ಈಗೇನು ಬಂದ್ಬಿಟ್ಟು ತಾಸಿಗೆ 500 600 ಬೇಸೋದಕ್ಕೆ ಟೈಮ್ ಬೇಕಲ್ರಿ ಇದಕ್ಕೆ, ಅದನ್ನ ಹೆಂಗೆ ಮಾಡಿದ್ರಿ?
ಹಾಂ ಸರ್. ಬೇಸಾಕ ಸರ್, ಬೇಸಾಕ ಕುಂದಿರ್ಬೇಕು ಸರ್.
ಹಾಂ
ಇದು ರೊಟ್ಟಿ ಯಾಕೆ ಸರ್ ಆಗಿಂದ ಆಗ ಬೇಯಿಸಿದ್ರಂತೆ ಇನ್ನೂ ರುಚಿ ಬರ್ತಾವೆ ಸರ್. ಸ್ಟಾಕ್ ಇಡಬಾರ್ದು, ಆಗಿದಾಗ ಬೇಯಿಸ್ಬಿಟ್ವಿ ಅಂದ್ರೆ ಒಳ್ಳೇದು ರುಚಿ ಕೊಡುತ್ತೆ ಸರ್.
ಹಾಂ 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 ಹಾಂ, ಓಕೆ.
ನೀವು ಮನಿ ಪ್ರಪೋಸಿಂಗ್ ಮಾಡತ್ತೀರ ಸರ್, ಬಿಸ್ನೆಸ್ ಮಾಡ್ಬೇಕಂತ ಮಾಡ್ತೀರಾ?
ಬಿಸ್ನೆಸ್.
ಬಿಸ್ನೆಸ್ ಅಂತ ಮೇಡಮ್.
ಬಿಸ್ನೆಸ್ ಅಂತ ಮಾಡ್ತೀರಾ. ಬಿಸ್ನೆಸ್ ಮಾಡೋರಿಗೆ ಇದೇ ಬೆಟ್ರ್ ಸರ್. ಆಕೆ ಇದು ಮಷಿನ್ ಬೆಟ್ರ್.
ಹಾಂ ಮೇಡಮ್.
ಇದಕ್ಕೆ ಹಿಟ್ಟಿನ ಮಿಷನ್ ಬರ್ತೈತನ್ರಿ
ಹಾಂ,
ಹಿಟ್ಟು ಕಲ್ಸೋ ಮಷಿನ್
ಮತ್ತೆ ಕಲ್ಸ?
ಹಿಟ್ಟು ಕಲ್ಸೋ ಮಷಿನ್ ಕೊಡ್ತೀವಿ ಸರ್, ಒಲಿ ಕೊಡ್ತೀವಿ, ತೆವಿ ಕೊಡ್ತೀವಿ ಸರ್.
ಬರ್ತದೇನು ರೀ? ಹಾಂ ರೀ.
ಹ್ಞೂ.
ಇದು ಒಂದು ಸಟ್ಟಿ.
ಹೊಳ್ ರಿಟರ್ನ್ ತೊಗೋತೇನ್ರಿ ಮೇಡಮ್?
ಹಾಂ ಸರ್, ಇದು ರಿಟರ್ನ್ ತಗೋತ ಸರ್.
ಒಂದು ತಾಸಿಗೆ ಎಷ್ಟು ಮಾಡ್ಬೋದು ಮೇಡಮ್?
ಸರ್, ಇದು 500ರಿಂದ 6 ಮಾಡ್ಬೋದು, 500ರಿಂದ 600 ಮಾಡ್ಬೋದು ಸರ್.
ಹಾಂ.
ಹಾಂ ಸರ್.
ಇದು ರೇಟ್ ಮೇಡಮ್?
ಇದು GST ಸೇರೇನ 1 ಲಕ್ಷ ಆಗತ್ತೆ ಸರ್.
1 ಲಕ್ಷ ಸಬ್ಸಿಡಿ ರೀ?
ಸಬ್ಸಿಡಿ ಸಿಗುತ್ತೆ sir.
ಸಬ್ಸಿಡಿ ಇದೇನು ರೀ? ಹಾಂ ಹಾಂ.
Subsidy Bank loan ಮಾಡಿಸ್ಬೇಕ್ರಿ ನೀವು ಫಸ್ಟಿಗೆ.
Bank loan.
ಬ್ಯಾಂಕ್ ಲೋನ್ ಮಾಡಿಸ್ಕೊಂಡ್ರೆ ನಿಮ್ಗೆ ಸಬ್ಸಿಡಿ ಆಗುತ್ತೆ ಸರ್.
ಹಾಂ ಮೇಡಮ್.
50% ಸಬ್ಸಿಡಿ ಐತೆ ಸರ್.
ನೀವು ರೊಟ್ಟಿ ಅಷ್ಟೇ ಬರ್ತೈತೆ ಮೇಡಮ್, ಹಪ್ಪಳ ಗಿಪ್ಪಳ ಎಲ್ಲ ಬರುತ್ತೆ?
ಹಪ್ಪಳ ಮಾಡ್ಬೋದು ಸರ್.
ಹಾಂ ಮೇಡಮ್.
ಹಪ್ಪಳ ಮಾಡ್ಬೋದು, ಆಮೇಲೆ ಪಾನಿಪುರಿ ಮಾಡ್ಬೋದು, ಪುರಿ ಮಾಡ್ಬೋದು, ರಾಗಿ ರೊಟ್ಟಿ ಮಾಡ್ಬೋದು, ಅಕ್ಕಿ ರೊಟ್ಟಿ ಮಾಡ್ಬೋದು, ಒಟ್ಟು ಎಲ್ಲ ಥರ ಬರ್ತಾವ್ರಿ.
ಹಾಂ ಮೇಡಮ್. ಒಟ್ಟು ಮನೆ ಕರೆಂಟಿಗೆ ಬರ್ತೈತಲ್ಲ ಮೇಡಮ್?
ಮನಿ ಹಾಫ್ HP sir, ಮನಿ ಕರೆಂಟಿಗೆ ಬರುತ್ತೆ ಸರ್.
1 HPನ ಏನು ಅರ್ಧ HP ರೀ?
ಹಾಫ್ HP ರೀ, ಅದು ಅರ್ಧ HP ರೀ.
ಹಾಫ್ HP. ಒಟ್ಟು ತಾಸಿಗೆ 400ರಿಂದ 500 ರೊಟ್ಟಿ ತೆಗಿಬೋದು ಮೇಡಮ್.
ಹಾಂ, 400ರಿಂದ 500 ಸಿಗುತ್ತೆ ಸರ್. ಫಸ್ಟ್ ಅಂದ್ರೆ ಸರ್, ಈಗ ಹಳ್ಳಿ ಒಳಗೆ ಸರ್ ಅರ್ಥಿಂಗ್ ಇರಂಗಿಲ್ಲ. ಮನಿಗೆ ಕರೆಂಟಿಗೆ ಅರ್ಥಿಂಗ್ ಇಟ್ಕೊಂಡಿರೋದಿಲ್ಲ ಸರ್. ಮೇನ್ ಕರೆಂಟಿಗೆ ಅರ್ಥಿಂಗ್ ಇರ್ಬೇಕು ಸರ್. ಅರ್ಥಿಂಗ್ ಇತ್ತಂದ್ರೆ ಮಷಿನಿಗೆ ಏನೂ ಪ್ರಾಬ್ಲಮ್ ಆಗಂಗಿಲ್ಲ ಸರ್.
ಕೆಳಗೆ ಇದನ್ನು ಹಾಕಿ ಅರ್ಥಿಂಗ್ ಮಾಡ್ತೈತೆ.
ಹಾಂ, ಅರ್ಥಿಂಗ್ ಇರ್ಬೇಕ್ರಿ, ಮೇನ್ ಇರೋದು ಅರ್ಥಿಂಗಿಂದ್ರಿ. ಆಮೇಲೆ ಕರೆಂಟ್ ಬೋರ್ಡ್ ಗೀಡ್ ಅವರು ಎಲ್ಲ ಥರದಿಂದ ಕರೆಕ್ಟ್ ಇರ್ಬೇಕು ಸರ್.
ಅದ ಮೇಡಮ್.
ಮಷಿನಿಗೆ ಯಾವ ಎಫೆಕ್ಟ್ ಆಗೋದಿಲ್ಲ ಒಂದು ಅಂದ್ರೆ ಸರ್.
ಹಾಂ ರೀ.
ಸರ್, ನೀವು ಏನಾರ ಬಿಸ್ನೆಸ್ ಅಂದ್ರೆ ಯಾವ ಥರ ಮಾಡ್ಬೇಕಂತ ಮಾಡ್ರಿ ಸರ್?
ಈ ಸಲ ಸಾಮಾನ್ಯದ ಐತೆ ಮೇಡಮ್, ಅದಕ್ಕೆ ಸಾಮಾನ್ಯನ ಜೋಡಿನೇ ಇದೊಂದು ಮಾಡ್ಕೊಂಡು ಹೋಗ್ಬೇಕಂತ.
ಸರ್, ಇದು ಬೆಸ್ಟ್ ಸರ್, ಇದು ಬೆಸ್ಟ್.
ಹಾಂ ಮೇಡಮ್.
ಮದ್ವಿಗೆ ಅಲ್ಲೇ ನಮಗೆ ಬಿಸಿ ರೊಟ್ಟಿ ಹೊರಗಡೆಯಿಂದ ತಂದು ಕೊಡಕ್ ಆಗಲ್ಲ ಸರ್.
ಹಾಂ ಮೇಡಮ್.
ಮಷೀನ ನೀವು ಅಲ್ಲೇ ಒಯ್ದು ಬಿಸಿ ರೊಟ್ಟಿ ಮಾಡ್ಕೊಡ್ಬೋದು ಸರ್. ಆಮೇಲೆ ಚಪಾತಿ ಮಾಡ್ಬೋದು ಸರ್. ಇನ್ನು ಒಬ್ಬರು ಚಪಾತಿ ಬರಲ್ಲ ಅಂತಾರೆ ಸರ್, ನಮ್ಮದು ಬರ್ತಿರ್ತೀವಿ, ನಮ್ಮ ಮಷಿನ್ ಒಳಗೆ ಬರ್ತದೆ ಸರ್. ನಾವು ಮಾಡಿ ತೋರಿಸ್ತೀನಿ ಸರ್ ಚಪಾತಿನ. ಅದನ್ನ ಹೆಂಗೆ ಬಿಸಿ ಇಟ್ಕೋಬೇಕು, ಚಪಾತಿ ಮಾಡಿದ್ರೆ ಯಾವ ಥರ ಇಟ್ಕೋಬೇಕು ಅನ್ನೋದನ್ನ ನಾವು ಹೇಳ್ಕೊಡ್ತೀವಿ ಸರ್.
ಹಾಂ ಮೇಡಮ್. ಹಾಂ ಮೇಡಮ್.
ಅದನ್ನ
ಒಟ್ಟು ಚಪಾತಿ ರೊಟ್ಟಿ
ಚಪಾತಿ ಬರ್ತಾವ ಸರ್. ನೀವು ಅಲ್ಲಿ ಹೋದ್ರ ಮದ್ವಿದ ಅಡ್ರೆಸ್ನೊಳಗ ಚಪಾತಿ ಮಾಡ್ಬೋದ್ರಿ.
ಹಾಂ ಮೇಡಮ್. ಹಾಂ ಮೇಡಮ್.
ಚಪಾತಿ ಹೆಂಗಂದ್ರ ಗಾಳಿಗೆ ಆರಿಡಂಗಿಲ್ಲ, ಗಾಳಿಗೆ ಆರಿಡ್ಲಂಗ ನೀವು ಚಪಾತಿ ಮಾಡಿದ್ರ ಮೆತ್ತಗ ಉಳಿತಾವ ಸರ್.
ಹಾಂ ಮೇಡಮ್. ಹಾಂ ಮೇಡಮ್.
ಒಂದ್ರ ಮ್ಯಾಗ ಒಂದು ಇಟ್ಟು.
ಒಂದ್ರ ಮ್ಯಾಗ ಒಂದಿಟ್ಟು ಗಾಳಿ ಆಡಿರ್ಬಾರ್ದು ಸರ್. ಆ ಥರ ನೀವು ಚಪಾತಿ ಇಟ್ಕೊಂಡ್ರೆ ಚಪಾತಿ ಮಾಡ್ಬೋದು ಸರ್.
ಎರಡು ಒಟ್ಟು ಯೂಸ್.
ಎರಡು ಯೂಸ್ ಆಗತ್ತೆ ಸರ್. ಇದು ಒಂದೇ ಥರ ಅಲ್ರಿ, ನೀವು ಹಪ್ಪಳ ಮಾಡ್ಬೋದು. ಏಕ ಪುರಿದ ಒಂದ್ಸಲ ನಿಮಗೆ ಒಂದೊಂದ್ಸಲ ಪುರಿದ ಆರ್ಡರ್ ಬರುತ್ತೆ ಸರ್.
ಹಾಂ, ಹೌದು ಮೇಡಮ್.
ಪುರಿದ ಒಂದೊಂದ್ಸಲ ಆರ್ಡರ್ ಬರುತ್ತೆ ಸರ್. ಇವ್ರು ಮದ್ವಿದೊಳಗೆ ಹೋದಾಗ ಮದ್ವಿದ ಪುರಿದ್ ಬರುತ್ತೆ.
ಹೌದು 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 ರೀ. ಹೌದು ರೀ. ನಮ್ಮ ಮುಂಜಾನೆ ನಾಷ್ಟ ಬರೋದು ರೀ ಮೇಡಮ್ ಅದು ಪೂರಿ.
ನೀವೇನ್ ಸರ ಇದನ್ನ ಕಟ್ರ ಒಂದ ಸರ್, ಇದು ಮೇನ್ ಕಟ್ರ ಒಂದ್ ನೀವು ಚೇಂಜ್ ಮಾಡ್ಕೊಂಡು ಪುರಿದ ಆರ್ಡರ್ ಹಿಡಿಬಹುದು, ಪುರಿನೂ ಮಾಡ್ಕೋಬಹುದು.
ಹಾಂ ಮೇಡಮ್. ಹಾಂ ಹಾಂ ಮೇಡಮ್.
ರೊಟ್ಟಿ ಅಂತ ಅಷ್ಟಲ್ಲ, ಚಪಾತಿ ಅಂತ ಅಷ್ಟಲ್ಲ, ದೊಡ್ಡ ದೊಡ್ಡ ಫಂಕ್ಷನ್ ಇದು ಪುರಿದ ಆರ್ಡರ್
ದೊಡ್ಡ ದೊಡ್ಡ ಫಂಕ್ಷನ್ ಬಂದು
ಹಾಂ ಹಾಂ ಮೇಡಮ್.
ಬಂದ್ರೆ ನೀವು ಪುರಿನೂ ಮಾಡ್ಬೋದ್ರಿ ಸರ್. ನಿಮ್ಗೆ ಏನು ಗೊತ್ತಾಗ್ಲಿಲ್ಲ ಅಲ್ಲಿ, ನಿಮಗೆ ನೀವು ಹಾಕದಲ್ಲೇ ನಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಾವು ಯಾರೋ ಒಬ್ರು ಬರ್ತೀವಿ, ನಿಮ್ಗೆ ಇನ್ನೂ
ಫೋನ್ ಹಚ್ಚಿ
ಹಾಂ ಹಾಂ ಮೇಡಮ್.
ಜಾಸ್ತಿ ಟ್ರೈನಿಂಗ್ ಕೊಡ್ತೀವಿ. ನೀವು ಫೋನ್ ಹಚ್ಚಿದ್ರ ನಮಗೇನು ಗೊತ್ತಾಗ್ವಲ್ದ್ರಿ ಬರ್ರಿ ಅಂದ್ರೆ ನಾವು ಯಾರ ಬರ್ತೀವ್ರಿ, ಒಬ್ಬರ ಬಿಟ್ಟು ಒಬ್ರು ಬರಲ್ಲ ಇಬ್ರು ಬರ್ತೀವ್ರಿ.
ಹಾಂ ಮೇಡಮ್. ಹಾಂ ಮೇಡಮ್.
ನಿಮ್ಮ ಬಂದು ನಾವೆಲ್ಲ ತಿಳಿಸಿ ಅದು ಹೆಂಗೆ ಮಿಷಿನ್ ಚಾಲೂ ಮಾಡ್ಬೇಕು, ಯಾವ ಥರ ಮಾಡ್ಬೇಕು, ಅದನ್ನ
ಹೆಂಗೆ ಹಾಕ್.
ಹಾಂ ಮೇಡಮ್.
ನಾವೆಲ್ಲ ನಿಮ್ಗೆ ಮಾಹಿತಿ ಕೊಡ್ತೀವ್ರಿ, ಟ್ರೈನಿಂಗ್ ಕೊಡ್ತೀವಿ, ಮಾಹಿತಿ ಕೊಡ್ತೀವಿ ಸರ್.
ಹಾಂ ಮೇಡಮ್.
ನಿಮಗೆ ಈಗ ಬಿಸ್ನೆಸ್ ಮಾಡ್ಲಿಕ್ಕೆ ಒಬ್ಬೊಬ್ಬರ ಕಡೆ ಅಮೌಂಟ್ ಕಡಿಮೆ ಇರುತ್ತೆ ಸರ್.
ಹಾಂ ಮೇಡಮ್. ಹಾಂ ಮೇಡಮ್.
ಅಮೌಂಟ್ ಕಡಿಮೆ ಇರಲ್ಲ ಅಂದ್ರೆ ಆ ಮಷಿನ್ ಬೇಡ್ರಿ ನಮಗೆ ಇನ್ನೂ ಕಡಿಮೆ ರೇಟಿಂದ ಇದ್ರಂದ್ರೆ ಕೊಡ್ರಿ ಅಂತಾರ.
ಹಾಂ ಮೇಡಮ್.
ಇದಕ್ಕೆ ಇದು 65ರಿಂದ 70,000 ಬೀಳುತ್ತೆ ಸರ್.
ಹಾಂ ಮೇಡಮ್.
ಇದನ್ನ ನೀವು ತಗೋಬಹುದು, ಇದ್ರೊಳಗೂ ನೀವು ಬಿಸ್ನೆಸ್ ಮಾಡ್ಬೋದ್ರಿ.
ಹಾಂ ಮೇಡಮ್.
ಈ ತಾಸಿಗೆ ಎಷ್ಟು ಬರ್ತೈತಿ?
ಸೊ ಈ ತಾಸಿಗೆ 200ರಿಂದ 300 ಬರುತ್ತೆ ಇದು ರೊಟ್ಟಿ. ಹಾಂ, 200ರಿಂದ 300 ಬರ್ತೈತಿ.
ಹಾಂ
ಇದಕ್ಕೆ ರಿಟರ್ನ್ ಬೆಲ್ಟ್ ಇರಂಗಿಲ್ಲ. ನೀವು ಹೇಳಿದ್ನಲ್ರಿ, ನಿಮ್ಗೆ ಬಿಸ್ನೆಸ್ ನಿಮ್ಗೆ ರೊಟ್ಟಿ ಆರ್ಡರ್ಸ್ ಬರಲಿಲ್ಲ ಅಂದ್ರೆ ಪೂರಿ ಆರ್ಡರ್ ಬರ್ತೈತೆ ಅಂತ ಹೇಳ್ತೇನಲ್ರಿ.
ಹಾಂ ಮೇಡಮ್.
ಇದು ಕಟ್ರ ಚೇಂಜ್ ಮಾಡ್ಬೋದ್ರಿ, ಇದನ್ನ ಹಾಕ್ಬೋದ್ರಿ.
ಹಾಂ ಹಾಂ ಮೇಡಮ್.
ಹಾಕಿ ನೀವು ಪೂರಿ ಮಾಡ್ಬೋದು, ಪಾನಿಪುರಿ ಮಾಡ್ಬೋದು.
ಇವೇನು ಎಲ್ಲಂಗಿ ಪಾನ ಮೇಡಮ್, ಪಾನದ ಮೇಲೆ ನಡೀತೈತೆ ಮೇಡಮ್?
ಹಾಂ, ಪಾಣದ ಮೇಲೆ ನಡಿತೈತ್ರಿ.
ಹಾಂ
ಹಾಂ, ಪಾಣದ ಮ್ಯಾಗೂ ನಡಿತೈತ್ರಿ. ನೀವು ಸೈಜ್ ವೈಸ್ ದೊಡ್ಡ ಸೈಜ್ ಬಂದಾಗ ದೊಡ್ಡ ಸೈಜ್ ಹಾಕ್ಬೋದು, ಸಣ್ಣ ಸೈಜ್ ಬಂದಾಗ ಸಣ್ಣ ಸೈಜ್ ಹಾಕ್ಬೋದು.
ಹಾಂ ಮೇಡಮ್. ಸರಿ. ಹಾಂ ಹಾಂ.
ಒಟ್ಟು ಅದೊಂದು ಕಾರು ಇದನ್ನ ಚೇಂಜ್ ಮಾಡೋದು.
ಇದನ್ನಂದ ಚೇಂಜ್ ರೀ ಮೇಡಮ್, ಇದೊಂದ ಚೇಂಜ್ ಮಾಡ್ಬೇಕು ಇಷ್ಟೇ.
ಇದು ಅಸೆಂಬ್ಲಿ ನಾವು ಚೇಂಜ್ ಮಾಡ್ಬೇಕು ಮೇಡಮ್?
ಅಸೆಂಬ್ಲಿನ ಚೇಂಜ್ ಮಾಡಿದ್ರೆ ಚಲೋ ಸರ್.
ಹಾಂ ಮೇಡಮ್.
ನೀವು ಇದನ್ನ ಇದ್ರೊಳಗ ಸೈಜ್ ವೈಸ್ ನೀವು ಹಾಕ್ಕೊಂತೇನಂತಂದ್ರ ಈ ಸ್ಕ್ರೂ ತೆಗಿದು ಹಾಕೋದು ಮಾಡಿದ್ರಂದ್ರ ಥರ್ಡ್ಸ್ ಹೋಗ್ತಾವ್ರಿ.
ಹಾಂ ಮೇಡಮ್. ಹೌದು, ತರ್ಡ್ ಸೊಕ್ಕ ಮೇಡಮ್.
ನೀವು ಏನಿಲ್ಲ, 2 ಅಥವಾ 3 ಇಂಥವು ನೀವು ಬಿಸ್ನೆಸ್ ಮಾಡೋರಂದ್ರೆ 2 ಅಥವಾ 3 ನೀವು ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಅದ್ರಕ್ಕೆ ಸೆಟ್ ತಗೊಳಕ ಬೆಟ್ರ್ ರೀ.
ಹಾಂ, ಹೌದು ಮೇಡಮ್. ಹಾಂ ಹಾಂ ಮೇಡಮ್.
ಅಂದ್ರೆ ಜಾಸ್ತಿ ದಿನ ನೀವು ಬಾಳ್ಕಿ ಬರತ್ರಿ.
ಇದನ್ನ ತೆಗೆದು ಅದನ್ನ ಹಾಕಿಬಿಡೋದು ಮೇಡಮ್.
ಆ ಥರ ತಗೊಂಡ್ರ ನೀವು ತೆಗೀದು ಹಾಕೋದು ತೆಗೀದು ಹಾಕೋದು ಮಾಡಿದ್ರೆ ಜಾಸ್ತಿ ದಿನ ಬಾಳ್ಕಿ ಬರಲ್ಲ, ಜಾಸ್ತಿ ದಿನ ಬಾಳ್ಕಿ ಬರಂಗಿಲ್ಲ.
ಹಾಂ, ಹೌದು ಬಿಡು ಮೇಡಮ್. ಹಾಂ ಮೇಡಮ್.
ಅದೊಂದು. ಹಾ, ಚಪಾತಿದು ಚಪಾತಿ ಎನಿ ಕಂಡೀಷನ್ ಇದ್ರೊಳಗ ನೀವು ಮಾಡ್ಬೋದು.
ಹಾಂ ಮೇಡಮ್.
ಎದ್ರೊಳಗ ಅಂದ್ರೆ ರೊಟ್ಟಿದ್ರೊಳಗ ಮಾಡ್ಬೋದು ರೀ, ಇದ್ರೊಳಗ ಮಾಡ್ಬೋದು. ಪುರಿದಷ್ಟ, ಪುರಿ ಪಾನಿಪುರಿ ಅಷ್ಟ, ಹಪ್ಪಳ ಬೇಕಂದ್ರ ಅಷ್ಟ ರೀ ಸರ್, ಅಷ್ಟ ಮಾಡ್ಬೋದು.
ಪೂರಿ ರೀ, ಪಾನಿಪುರಿ, ಹಪ್ಪಳ ರೀ. ಹಾಂ ಮೇಡಮ್.
30 ವರ್ಷ ಆಯ್ತು ಸರ್ ಇದು ಕಂಪನಿ ಕಟ್ಟಿ ನೀವು?
ಆಯ್ತಲ್ಲ,
30 ವರ್ಷ.
30ನೇ ವರ್ಷ ಇವಾಗ ನಡೀತಾ ಇರೋದು. ದೇವರ ದಯದಿಂದ ನಮ್ಮದು ನಡೀತಾ ಇದೆ. 30 ವರ್ಷದಿಂದ ನಡೆಸ್ತಾ ಇದ್ದೇನೆ. ಹಳೆಯ ಅನುಭವ, ನಮ್ಮ ಸ್ವಂತ ಬಿಲ್ಡಿಂಗು, ಹಾಗಾಗಿ ಇಲ್ಲಿ ಬಾಡಿಗೆ ಕೊಡೋದಿಲ್ಲ, ಏನೂ ಇಲ್ಲ, ಚೆನ್ನಾಗಿ ನಡೀತಾ ಇದೆ. ನಮ್ಮ ಸಂಸ್ಥೆ ಬಗ್ಗೆ ಹೆಮ್ಮೆಯಿಂದ ಹೇಳ್ತೀನಿ. ಫರ್ನಿಚರ್ ಮಾಡ್ತಾ ಇದ್ದೆ, ಇತ್ತೀಚೆಗೆ ರೊಟ್ಟಿ ಮಿಷನ್ನು ಸ್ಟಾರ್ಟ್ ಮಾಡಿದ್ದೀನಿ. ಕ್ವಾಲಿಟಿ, ಅದ್ರ ಕ್ವಾಲಿಟಿ ಬಗ್ಗೆ ಮಾತ್ರ ನಾನು ಹೇಳ್ತೀನಿ, ಆ ಗ್ಯಾರಂಟಿ ಕೊಡ್ತೀವಿ.
ಇಷ್ಟೊತ್ತು ತೋರಿಸ್ಕೊಟ್ರಿ ನಮಗೆ.
ಹಾಂ ಸರ್, ಹಾಂ ಸರ್,
ಈಗ ಮುಖ್ಯವಾದ ಘಟ್ಟಕ್ಕೆ ಬಂದಿದ್ದೀವಿ.
ಹಾಂ ಸರ್.
ರೇಟ್ ಹೇಳ್ರಿ ಯಾವ್ಯಾವ್ದು ಏನೇನು ಅಂತ ಹೇಳಿ.
ಸರ್, ಇದು 5,000 ಬೀಳುತ್ತೆ ಸರ್ ಒಲಿ ರೀ.
5,000.
5,000.
ಹಾಂ,
ನಿಮಗೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಸರ್. ಇದು ಫಸ್ಟ್ ಕ್ವಾಲಿಟಿ. ನಿಮಗೆ ಕ್ವಾಲಿಟಿ ಇನ್ನೂ ಕಡಿಮೆ ಬೇಕಂದ್ರೆ ಇನ್ನೂ ಕಡಿಮೆ ರೇಟಿನ ಸಿಗ್ತಾವೆ ಸರ್ ನಮ್ಮ ಕಡೆ.
ಅಂದರೆ ನೀವು ರೇಟಿಗೆ ಹೋಗ್ಬೇಡ್ರಿ, ಕ್ವಾಲಿಟಿ ನೋಡ್ರಿ.
ಹಾಂ, ಕ್ವಾಲಿಟಿ ನೋಡ್ರಿ ಸರ್, ನೀವು ಫಸ್ಟ್ ಕ್ವಾಲಿಟಿ ನೋಡ್ಬೇಕ್ರಿ.
ಹ್ಞೂ ಹ್ಞೂ
ಕ್ವಾಲಿಟಿ ನೋಡಿದ್ರೆ ಆಮೇಲೆ ರೇಟ್ ಇನ್ನೂ ಇಲ್ಲಿ ಬಂದ್ರೆ ಮಾತಾಡಿ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು
ಹ್ಞೂ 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 ಅದು ರೀ.
ಸರ್. ಇದು 20,000 ಸರ್. ಸರ್, ಇದು ಅದೇ ಥರ ರೀ ಸರ್, ಕ್ವಾಲಿಟಿ ಮೇಲೆ ಡಿಪೆಂಡ್ ಸರ್.
ಹಾಂ, ಕಡಿಮೆಗೂ ಸಿಗ್ತಾವ.
ಕಡಿಮೆಗೂ ಸಿಗ್ತಾವೆ ಸರ್.
ಓಕೆ.
ಕಡಿಮೆ ಸೇಮ್ 15,000 ಸಿಗ್ತಾವು, 15,000 ಸಿಗ್ತಾವೆ. ಅದು ಕ್ವಾಲಿಟಿ ರೀ ಮುಖ್ಯ. ಮೇನ್ ಏನ್ರಿ ಕ್ವಾಲಿಟಿ ರೀ ಸರ್.
ಹ್ಞೂ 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 ಹ್ಞೂ
ನೀವು ಯಾವ್ದು ರೇಟಿಂದ ನೀವು ಇಲ್ಲಿ ಬಂದು ನೀವು ಮುಗಿಸ್ಕೊಂತಿರಲ್ಲ, ಆ ರೇಟಿಂದ ನಾವು ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ ಇನ್ನು ರೊಟ್ಟಿ ಮಿಷಿನಿಗೆ ಬರೋದಾದ್ರಿ. ಹ್ಞೂ ಹ್ಞೂ
ಹಾಂ ರೀ ಸರ್. ಸರ್, ಇದು ರೊಟ್ಟಿ ಮಿಷನ್ ಸರ್.
ಹ್ಞೂ
ಇದು 1500ರಿಂದ 600 ಮಾಡ್ಬೋದು ಸರ್.
ಹ್ಞೂ 600 ಮಾಡ್ಬೋದು.
600 ಮಾಡ್ಬೋದು.
ಓಕೆ, ರೇಟ್ ಎಷ್ಟು ರೀ?
ಹಾಂ, ರೇಟ್ 1 ಲಕ್ಷ ಆಗತ್ತೆ ಸರ್.
1 ಲಕ್ಷ ಆಗುತ್ತೆ.
1 ಲಕ್ಷ ಆಗತ್ತೆ ಸರ್.
ಇದಕ್ಕೆ ಲೋನು ಎಲ್ಲ ಆಗುತ್ತೆ ರೀ?
ಲೋನ್ ಆಗತ್ತೆ ಸರ್.
ಅಂದರೆ ಸಬ್ಸಿಡಿ ಎಷ್ಟು ಹೋಗುತ್ತೆ ರೀ ಇದಕ್ಕೆ?
ಸರ್, ಸಬ್ಸಿಡಿ 50% ಸಬ್ಸಿಡಿ ಐತೆ ಸರ್.
50%.
50% ಸಬ್ಸಿಡಿ.
ಹಂಗಾರೆ ಇದು ನಮ್ಗೆ 50,000ಕ್ಕೆ ಸಿಕ್ಕಂಗಾತು, ಹೌದಲ್ರಿ?
50,000 ಸಿಕ್ಕಂಗೆ ಸರ್. ಹಾಂ ಸರ್.
50,000 ಸರ್ಕಾರ ಕೊಡುತ್ತೆ, ಇನ್ನು 50,000ಕ್ಕೆ ಈ ರೊಟ್ಟಿ ಮಿಷಿನ್ ಬರುತ್ತೆ, ಹೌದಲ್ರಿ?
ಹಾಂ, 50,000 ಸರ್. ಹಾಂ ಸರ್. ಹಾಂ ಸರ್.
ಹಂಗಾರೆ 50,000 ಅಂತ ಹೇಳ್ಬಿಡೋಣ ಇದನ್ನ.
50,000 ಸರ್.
ಹಾಂ, ಅಂದ್ರೆ 1 ಲಕ್ಷ ಸ್ಯಾಂಕ್ಷನ್ ಆದಮೇಲೆ.
50,000 ಸ್ಯಾಂಕ್ಷನ್ ಆದ್ಮೇಲೆ ಸರ್ ಅದು.
ಹಾಂ, ಹೌದು.
ಹಾಂ, ಮತ್ತು ಮೊದ್ಲು ಅಲ್ಲ ಸರ್, ಸ್ಯಾಂಕ್ಷನ್ ಆದ ತಕ್ಷಣ.
ಮತ್ತೆ ಯಾರು ನೋಡಿದಾರು 50,000ಕ್ಕೆ ಅಂತೇಳಿ ಬಂದ್ಗಿಂದಾರು ಅಂತ.
50,000 ಸಿಗುತ್ತಲ್ಲ ಅಂತೇಳಿ ಅನ್ಬಾರ್ದು ಸರ್. ಶಾಂಕ್ಷನ್ ಈಗ ಏನು ಅವ್ರು ಸಬ್ಸಿಡಿ ಶಾಂಕ್ಷನ್ ಆತಂದ್ರೆ ಅದು 50,000ಕ್ಕೂ ಆಗತ್ತೆ ಸರ್.
ಹಾಂ, ಫಸ್ಟ್ ಮಾಡ್ಬೇಕಾಗಿರೋದು ಕೆಲಸ, ನನಗೆ ರೊಟ್ಟಿ ಮಿಷಿನ್ ಬೇಕು ಅಂದ್ರೆ ನಿಮ್ಮ ಹತ್ರ ಬಂದ್ರೆ ಕೊಟೇಶನ್ ಕೊಡ್ತೀರಿ, ಯಾವ್ಯಾವ ರೊಟ್ಟಿದು ಏನೇನು ಮಿಷಿನ್ ಐತಿ ಏನೇನು ಇದ್ರ ಜೊತೆಗೆ.
ಹಾಂ, ಕೊಟೇಶನ್ ಕೊಡ್ತೀವಿ ಸರ್. ಹಾಂ, ಹಾಂ ಸರ್, ಹಾಂ ಸರ್. ಅದು ಸ್ಟಾರ್ಟಿಂಗ್ಲಿಂದ ಚಲೋ ಐತೆ ಸರ್.
ಹಾಂ
40,000ಲಿಂದನೂ ಕೊಡ್ತೀವಿ ಸರ್ ನಾವು ಮಷೀನ್.
ಹಾಂ,
40,000ಲಿಂದನೂ ಐತೆ ಸರ್. ಮನಿ ಪ್ರಪೋಸಿಗೆ 40,000ಲಿಂದನೂ ಸ್ಟಾರ್ಟ್ ಐತೆ.
ಓಕೆ, ಹ್ಞೂ ಹ್ಞೂ,
40,000ಲಿಂದನೂ 2 ಲಕ್ಷದವರೆಗೂ ಅದಾವ್ರಿ ಮಷಿನ್ಸ್ ಇದ್ರೊಳಗೆ.
ಓಕೆ, ಹೌದಾ? ಹಾಂ ಹಾಂ, ಹಂಗೆ ಇದಕ್ಕೆ ಬರೋದಾದ್ರೆ ಇದೊಂಚೂರು ಹೇಳ್ಬಿಡ್ರಿ ಮಕ್ಳು, ಇದೊಂದು ಐತಿ.
ಹಾಂ ಸರ್.
ಹಾಂ,
ಸರ್ ಇದು 800ರಿಂದ 1000 ಆಗತ್ತೆ ಸರ್ ಇದು ಮಷಿನ್. ಇದು ಒಂದು ತಾಸಿಗೆ ರೊಟ್ಟಿ ರೀ.
800ರಿಂದ 1000. ಹಾಂ,
ಇದು 1,25,000 ಬೀಳುತ್ತೆ ಸರ್.
1,25,000. ಹಾಂ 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 ಹಾಂ, ಓಕೆ.
1,25,000 ಬೀಳುತ್ತೆ ಸರ್.
ಇದು ಕೂಡ ಸೇಮ್ ಅದರದೇ ಎಲ್ಲ ಐತಿ, ಬಟ್ ಸ್ಪೀಡ್ ಜಾಸ್ತಿ ಆಗುತ್ತೆ.
ಸೇಮ್ ಇದು ಸ್ಪೀಡ್ ಜಾಸ್ತಿ ಸರ್, ಸ್ಪೀಡ್ ಜಾಸ್ತಿ, ಆಮೇಲೆ ಬೆಲ್ಟಿಂದ ಉದ್ದ ಜಾಸ್ತಿ ಸರ್.
ಹಾಂ ಹಾಂ ಹಾಂ, ಓಕೆ
ಅದೇ ಮತ್ತು ಈ ಮಷಿನ್ ಪ್ರಕಾರ ಇದು ಮಟೀರಿಯಲ್ ಇದು ಬರುತ್ತೆ ಸರ್. ಹಾಂ ಸರ್.
ಓಕೆ ಓಕೆ, ಹಾಂ ಹಾಂ ಹಾಂ.
ಹಾಂ ಹಾಂ ಸರ್, ಸೇಮ್ ಸರ್.
ಇದು ರೀ ಸೇಮ್ ಅನ್ನ
ಇದು ಈ ಮಷಿನ್ ಸೇಮ್ ಸರ್.
ಈ ಮಿಷಿನ್? ಹಾಂ ಹಾಂ,
ಇನ್ನೂ ಒಂದು ಐತಿ ಸರ್, 70,000ದ್ದು ಐತಿ ನಮ್ಮ ಕಡೆ.
70,000ದ್ದು ಐತಿ.
70,000ದ್ದು ಐತಿ, ಆಮೇಲೆ 40,000ದ್ದು ಐತ್ರಿ.
ಓಕೆ, ಹ್ಞೂ
ಹಾಂ, ಕಸ್ಟಮರ್ ಅವ್ರ ಬಜೆಟಿನ ತಕ್ಕ ಯಾವುದು ಆರ್ಡರ್ ಕೊಡ್ತಾರಲ್ಲ ಆ ರೇಟಿನ ತಕ್ಕ ನಾವು ಮಷಿನ್ ಮಾಡಿಕೊಡ್ತೀವಿ ಸರ್.
ಹ್ಞೂ, Okay okay. ಆಮೇಲೆ ಗೆಳೆಯರೇ, ಇನ್ನೊಂದು ಸಾರಿ ನಾನು ಹೇಳ್ಬಿಡ್ತೀನಿ ನಿಮಗೆ, ಇಲ್ಲಿ ಬ್ಯಾಂಕ್ ಲೋನು ನಿಮ್ಮ ವ್ಯವಹಾರ ಬ್ಯಾಂಕಿನಲ್ಲಿ ಸರಿ ಇದ್ದರೆ, ನಿಮ್ಮ ಸಿಬಿಲ್ ಸ್ಕೋರು ಚೆನ್ನಾಗಿದ್ರೆ ಆಗತ್ತಾ.
ಹಾಂ ಹಾಂ ಸರ್.
ಎಲ್ಲರೂ ಬಂದು ನೀವು ಲೋನ್ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ರಿ, ನಾವು ಬಂದುಬಿಟ್ಟಿವಿ ಅಂತಂದ್ರೆ ಹಂಗೆ ಲೋನ್ ಆಗೋದಿಲ್ಲ.
ಹಾಂ ಸರ್. ಹಾಂ ಸರ್. ಹಾಂ, ಆಗೋದಿಲ್ಲ ಸರ್. ಹೌದು ಸರ್.
ಇಲ್ಲಿ ಬಂದ್ರೆ ಮೊದಲು ಇಲ್ಲಿ ಬಂದ್ರೆ ಏನು ಮಾಡ್ತಾರೆ ಇವರು, ನಿಮಗೆ ಕೊಟೇಶನ್ ಕೊಡ್ತಾರೆ, ಆಮೇಲೆ DRP ಪರಿಚಯ ಮಾಡಿಸ್ಕೊಡ್ತಾರೆ, ಅವ್ರ ಹತ್ರ ಮಾತಾಡ್ಕೋಬೇಕು ನೀವೇ, ಯಾವಾಗ ಆಗುತ್ತೆ ಏನೇನು.
ಹಾಂ, ಕೊಟೇಶನ್
ಆಮೇಲೆ ನಿಮಗೆ ಸಬ್ಸಿಡಿ ಕೊನೆಗೆ ಬರುತ್ತಾ. ಮೊದಲು ಇವ್ರು ಬಂದಾಗ ನೀವು ರೊಕ್ಕ ಎಷ್ಟು ತರ್ಬೇಕ್ರಿ ಇವರು?
ಸರ್, ರೊಕ್ಕ ಮಷೀನಿಂದ ಅವರು ಈ ಲೋನ್ ಮಾಡಿಸ್ಕೊಂಡ್ರೆ DD ನಮ್ಗೆ ಬರುತ್ತೆ ಸರ್. ಅದು ನಮ್ಗೆ DD ಬರುತ್ತೆ ಸರ್.
DD ನಿಮ್ಗೆ ಇವ್ರಿಗೆ ಬರುತ್ತೆ. ಹಾಂ ಹಾಂ ಹಾಂ,
ಅವ್ರ ರೊಕ್ಕ ಅಮೌಂಟ್ ಏನು ತರುವಂತ ಅವಶ್ಯ ಇಲ್ಲ ರೀ.
ಅವಶ್ಯ ಇಲ್ಲ.
ಅವ್ರು ಲೋನ್ ಮಾಡ್ಕೊಂಡ್ರ ಅವರು DD ನಮ್ಗೆ ಕಳಿಸ್ತಾರೆ ಸರ್.
ಹಾಂ, ಆಮೇಲೆ ಹಾಂ, ಓಕೆ. ನಿಮಗೆ 1 ಲಕ್ಷದ್ದು ಏನಾದರೂ ಬೇಕಂದರೆ ಮಿನಿಮಮ್ ನಿಮ್ಮ ಕಡೆಯಿಂದ 10% ಹಾಕೋದು ಅಂತ ಇರುತ್ತೆ.
ನೀವು ಕ್ಯಾಶ್. ಹೌದು ಸರ್.
10,000 ರೂಪಾಯಿ ನೀವು ಜೊತೆ ನೀವು ಮಾಡ್ಕೋಬೇಕು. ಆಮೇಲೆ ಇನ್ನೂ ಒಂದು ನೆನ್ಪಿಟ್ಕೊಡ್ರಿ, ಬರೇ ರೊಟ್ಟಿ ಮಿಷಿನ್ ಹೋದ ತಕ್ಷಣ ನಿಮ್ಮದು ಬಿಸ್ನೆಸ್ ಆಗಲಿಲ್ಲ, ಅದಕ್ಕೊಂದು ಗಿರಣಿ ತೊಗೊಂಡು ಹೋದ್ರೆ ಅನುಕೂಲ ಆಗುತ್ತಾ?
ಹಾಂ, ಹೌದು ಸರ್.
ಅದಕ್ಕೆ ಒಲಿ ತೊಗೊಂಡು ಹೋಗ್ಬೇಕು ನೀವು, ಆಮೇಲೆ ಮಿಕ್ಸಿಂಗ್ ಮಾಡೋದು ತೊಗೊಂಡು ಹೋಗ್ಬೇಕು, ಅವನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ರೆ ಒಟ್ಟು ಹೌದಲ್ರಿ 1.5 ಲಕ್ಷ ಆದರೂ ಬೇಕು, ಹೌದಲ್ರಿ?
ಹಾಂ, ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಹೌದು ಸರ್. ಬೇಕು ಸರ್, ಬೇಕು ಬೇಕು ಸರ್.
ಬೇಕು. ಆಮೇಲೆ ಇಲ್ಲಿ ಹೇಳಿದ್ದಷ್ಟಲ್ಲ, ನೀವು ಬರ್ರಿ, ಮೇಡಮ್ ಅವ್ರು ಇರ್ತಾರೆ, ಆಮೇಲೆ ಸರ್ ಇರ್ತಾರೆ, ಕಷ್ಟ ಸುಖ ಹೇಳ್ಕೊಡ್ರಿ, ಹೆಚ್ಚು ಕಡಿಮೆ ಆಗತ್ತೆ ಹೌದಲ್ರಿ?
ಹಾಂ ಸರ್, ಹೆಚ್ಚು ಕಡಿಮೆ ಆಗತ್ತೆ ಸರ್. ಹೆಚ್ಚು ಕಡಿಮೆ ಮಾಡ್ತೀವಿ ಸರ್.
ಮತ್ತು ಈಗ ಹೆಣ್ಮಕ್ಳು ಉದ್ಯೋಗ ಮಾಡಕ್ಕೆ ಬರ್ತಾರಂದ್ರೆ ಅವ್ರಿಗೆ ಅನುಕೂಲ ಮಾಡಿಕೊಡೋದು ಬೇಕಲ್ಲ.
ಹಾಂ ಸರ್, ಹೆಚ್ಚು ಕಡಿಮೆ ಮಾಡ್ತೀವಿ ಸರ್. ಹಾಂ, ಅನುಕೂಲ ಮಾಡಿಕೊಡ್ತೀವಿ ಸರ್.
ಓಕೆ,
ಅದಕ್ಕೆ ಇನ್ನೂ ಹೆಲ್ಪ್ ನಮ್ಮ ಒಬ್ಬರ ಕೈಲಿ ಆಗ್ಲಾರ್ದು ಸ್ವಲ್ಪ ಕಡಿಮೆ ಅಮೌಂಟ್ ತಂದಿರ್ತಾರ, ರಿಕ್ವೆಸ್ಟ್ ಮಾಡ್ಕೊಂತಿರ್ತಾರ.
ಹ್ಞೂ
ಅವ್ರಿಗೆ ನಾವು ಹೆಚ್ಚಿನ ಸಹಾಯ ನಮ್ಮ ಕೈಲಿ ಎಷ್ಟು ಸಾಧ್ಯ ಸಹಾಯ ಮಾಡೋದು ಇರುತ್ತಲ್ಲ ಸರ್, ಅಷ್ಟು ನಾವು ಸಹಾಯ ಮಾಡೇ ಮಾಡ್ತೀವಿ.
ಹ್ಞೂ ಓಕೆ, ಮೇಡಮ್ ಅವ್ರು ಇದ್ದಾರೆ, ಇವ್ರ ಹೆಸರು ನೆನ್ಪಿಟ್ಕೊಳ್ರಿ, ಈರಮ್ಮ ಅವ್ರು ಅಂತ.
ಹಾಂ,
ಇದಕ್ಕೆ ಮೇಡಮ್ ಅವರೇ ಅಡ್ರೆಸ್ ಇನ್ನೊಂದ್ಸಲ ಹೇಳ್ಬಿಡ್ರಿ ಇದನ್ನ.
PrasadEnterprises ಅಂತ ಹೇಳಿ ತಾರಿ ಹಳ ಬರುತ್ತೆ ಸರ್ ಇಲ್ಲಿ.
ಹಾಂ ಹಾಂ, ತಾರಿ ಆಳಕ್ಕೆ ಬಂದ್ರೆ ಸರ್ಕಲ್ನಾಗ ಫಸ್ಟ್ ಅಂಗಡಿ ಕಾಣೋದ ಇವ್ರದ್ದು.
ಹಾಂ ಸರ್. ಹಾಂ ಸರ್, ಬ್ಯಾಂಕ್ ಸ್ಟಾಪ್ ರೀ.
ಬರೀ ರೊಟ್ಟಿ ಮಿಷಿನ್ ಅಂತ ಅಲ್ಲ, ಏನದು ಬ್ಯಾಂಕ್ ಸ್ಟಾಪು, ಬರೀ ರೊಟ್ಟಿ ಮಿಷಿನ್ ಅಂತಲ್ಲ, ಇಲ್ಲಿ ಫರ್ನಿಚರ್ಗಳು ಸಿಗುತ್ತೆ, ಗೃಹ ವಸ್ತುಗಳು ನಿಮಗೆ ಬೇಕಾದಷ್ಟು ಇಲ್ಲಿ ಭಾಳ ಅದಾವ್ರಿ.
ಹಾಂ, ಬ್ಯಾಂಕ್ ಸ್ಟಾಪ್ ರೀ. ಹಾಂ, ಫರ್ನಿಚರ್ಸ್.
ಇಲ್ಲಿ ಬಂದು ನೋಡಕ್ಕೆ ಭಾಳ ಚಂದ ಐತಿ. ಒಂದು ಕಡೆ ಬಂದ್ರೆ ಸೊಲ್ಯೂಷನ್ ಎಲ್ಲದು ಸಿಕ್ಬಿಡುತ್ತೆ ನಿಮ್ಗೆ.
ಹಾಂ ಸರ್.
ಒಂದ್ಸಲ ಬರ್ರಿ, ಹಳೆ ಅಂಗಡಿ ಯಾವಾಗಲೂ ನಂಬಿಕೆ ಅಂಗಡಿ. ಬೇಕಾದಷ್ಟು ಜನ ನೋಡ್ತೀರಿ ಇವತ್ತು 6-6 ತಿಂಗಳಿಗೆ ಒಂದೊಂದು ವರ್ಷಕ್ಕೆ ಮುಚ್ಕೊಂಡು ಹೋಗೋ ಅಂಗಡಿ ಅದಾವು.
ಇಲ್ಲ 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 ಸರ್.
ಅದಕ್ಕೆ ನಂಬಿಕೆಗೆ ಹೆಸರಾಗಿದ್ದು ಪ್ರಸಾದ್ ಅನ್ನೋದು. ಹಾಗಾಗಿ ಬರ್ರಿ, ಒಂದ್ಸಲ ಇಲ್ಲಿ ವಿಸಿಟ್ ಕೊಡ್ರಿ. ಭಾಳ ಖುಷಿ ಆಯಿತು ಮೇಡಮ್ ಇಷ್ಟೊತ್ತು ನಮ್ಮ ಜೊತೆಗೆ ನೀವು ತಮ್ಮ ಅಭಿಪ್ರಾಯನ ಹಂಚ್ಕೊಂಡಿದ್ದಕ್ಕೆ.
ಹಾಂ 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 ಸರ್,
ಒಳ್ಳೇದಾಯ್ತು. ಗೃಹಿಣಿಯರು ಮುಂದೆ ಬರಬೇಕು, ಅವ್ರು ಬದುಕು ಕಟ್ಕೋಬೇಕು ಅನ್ನೋ ವಿಚಾರ ಹೇಳಿದ್ರಿ.
ಮುಂದೆ ಬರ್ಬೇಕು ಸರ್. ಹೌದು ಸರ್, ಹೌದು ಸರ್.
ನಿಮಗೂ ಒಳ್ಳೇದಾಗಲಿ.
ಸ್ವಂತ ನಮ್ಮ ಕಾಲ ಮೇಲೆ ನಾವು ನಿಂದಿರ್ಬೇಕಂದ್ರೆ ಇದು ಬೆಟ್ರ್ ಸರ್, ಇದು ಭಾರಿ ಬೆಸ್ಟ್.
ಓಕೆ, ಹಾಂ,
ಬಂದ
ಬನ್ನಿ ಗೆಳೆಯರೇ, ರೊಟ್ಟಿ ಮಿಷಿನ್ ತಗೊಳ್ಳಿ, ಚೆನ್ನಾಗಿದೆ, ನಿಮ್ಮ ಬಿಸ್ನೆಸ್ ಶುರುವಾಗಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ.
ಹಾಂ.
ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ಅಂತ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.